ಬಂಗ್ಲೆ ಗುಡ್ಡದ ಭೂತವನ್ನ ಬಿಡಿಸುವಂತ ಪ್ರಕ್ರಿಯೆ ಈಗ ಕೊನೆಯ ಹಂತಕ್ಕೆ ಬಂದು ನಿಂತಿದೆ. Dharmasthala ತಲೆಬುರುಡೆ ಕೇಸ್ ವಿಚಾರವಾಗಿ ಒಂದಷ್ಟು ಸ್ಫೋಟಕ ಅಪ್ಡೇಟ್, ಬಿಗ್ ಅಪ್ಡೇಟ್ಗಳು ಪ್ರತಿದಿನ ನಿತ್ಯವೂ ಕೂಡ ನಿಮಗೆ ಏನೇನು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ತಿಳಿಸುವಂತ ಜವಾಬ್ದಾರಿ ನಮ್ಮದು. ಅಷ್ಟೇ ಜವಾಬ್ದಾರಿಯುತವಾಗಿ ಏನಿದೆ ಆ ವಿಚಾರವನ್ನ ನಾವು ಯಾರ ಪರನೋ ಅಲ್ಲ, ಯಾವ ವಿರೋಧನೋ ಅಲ್ಲ, ನಾವು ಮೊದಲಿಂದನೂ ಕೂಡ ಇದೇ ಹೇಳ್ಕೊಂಡ್ ಬರ್ತಾ ಇದೀವಿ.
ಎಸ್ ಹ್ಮ್
ಏನ್ ತಿಳಿಸ್ಬೇಕು ನಾವು ನಿಮಗದನ್ನು ತಿಳಿಸ್ತಾ ಇದ್ದೀವಿ.
ಹೌದು.
ಇವತ್ತಿನ ಅಪ್ಡೇಟ್ ಏನು, ಇವತ್ತೇನೇನಾಯ್ತು, ಆಕ್ಚುअಲ್ ಆಗಿ ಏನೇನು ಕಥೆ ಇದೆ ಇವತ್ತು ನೋಡೋಣ. ಚಿನ್ನಯ್ಯನ ಸ್ವ ಇಚ್ಛ ಹೇಳಿಕೆ ದಾಖಲು ಪೂರ್ಣ ಆಗಿದೆ. ನಿನ್ನೆ ಅರ್ಧಂಬರ್ಧ ಆಗಿತ್ತು, ಇವತ್ತು ಪೂರ್ಣ ಆಗಿದೆ.
ಹ್ಮ್
ಬೆಳ್ತಂಗಡಿ ಕೋರ್ಟ್ನಲ್ಲಿ ಚಿನ್ನಯ್ಯ ಹೇಳಿಕೆ ದಾಖಲು, ಸತತ ಐದು ಗಂಟೆಗಳ ಕಾಲ ಹೇಳಿಕೆ. ಬೆಳಗ್ಗೆ ಹನ್ನೊಂದುವರೆಯಿಂದ ನಾಲ್ಕೂವರೆವರೆಗೂ ಬಿ ಎನ್ ಎಸ್ ಕಾಯ್ದೆ ಒನ್ ಏಯ್ಟಿ ತ್ರೀ ಅಡಿ ಸ್ವ ಇಚ್ಛ ಹೇಳಿಕೆ, ಸೆಲ್ಫ್ ಸ್ಟೇಟ್ಮೆಂಟ್ ಕೊಟ್ಟಿರೋದು ಚಿನ್ನಯ್ಯ.
ಎಸ್, ಧರ್ಮಸ್ಥಳ ಬುರುಡೆ ಕೇಸ್ನಲ್ಲಿ ಈಗ ಬಿಗ್ ಅಪ್ಡೇಟ್ಗಳು ಸಿಗ್ತಾನೆ ಇದೆ. ದಿನಕ್ಕೊಂದು ತಿರುವನ್ನ ಪಡ್ಕೊಳ್ತಾ ಇದೆ ಈ ಧರ್ಮಸ್ಥಳ ಪ್ರಕರಣ. ನ್ಯಾಯ ನಿಷ್ಠೆ ಅಂತಂದ್ರೆ ಧರ್ಮಸ್ಥಳ. ಈಗ ಧರ್ಮಸ್ಥಳದಲ್ಲಿ ಸಾಕಷ್ಟು ವರ್ಷಗಳಿಂದಲೂ ಕೂಡ ಒಂದು ಕಳಂಕ ಹೊತ್ತದೆ. ಆ ಕಳಂಕ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪ್ರಮುಖ ಆ ಸ್ಥಾನದಲ್ಲಿ ನಿಂತಿರುವಂತಹ ಚಿನ್ನಯ್ಯ ಏನಿದಾರಲ್ಲ, ಅವರ ಸ್ವಇಚ್ಛಾ ಹೇಳಿಕೆ ಬಹಳ ಅಂದ್ರೆ ಬಹಳ ಗಂಭೀರ ಸ್ವರೂಪವನ್ನ ಪಡ್ಕೊಳ್ತಾ ಇರುವಂತದ್ದು. ನಿನ್ನೆಯೂ ಕೂಡ ಕೋರ್ಟ್ಗೆ ಅಂದ್ರೆ ಬೆಳ್ತಂಗಡಿ ಕೋರ್ಟ್ಗೆ ಹಾಜರಾಗಿದ್ರು. ಆ ಸಂದರ್ಭದಲ್ಲಿ ಸಾಕಷ್ಟು ಹೇಳಿಕೆಗಳನ್ನ ಕೂಡ ಕೊಟ್ರು.
ಹ್ಮ್
ಇವತ್ತು ನೋಡಿದ್ರೆ ಬೆಳ್ತಂಗಡಿ ಕೋರ್ಟ್ನಲ್ಲಿ ಚಿನ್ನಯ್ಯ ಹೇಳಿಕೆ ಕಂಪ್ಲೀಟ್ ಆಗಿದೆ. ಅಂದ್ರೆ ನಿನ್ನೆ ಪರಿಪೂರ್ಣ ಆಗಿರ್ಲಿಲ್ಲ. ಸೊ ಇವತ್ತು ಕಂಪ್ಲೀಟ್ ಆಗಿ ಅಂದ್ರೆ ಸಂಪೂರ್ಣವಾಗಿ ಇವತ್ತು ಹೇಳಿಕೆಯನ್ನ ದಾಖಲು ಮಾಡ್ಕೊಂಡಿದ್ದಾರೆ. ಸತತ ಐದು ಗಂಟೆಗಳ ಕಾಲ ಹೇಳಿಕೆಯನ್ನ ಪಡ್ಕೊಂಡಿರುವಂತದ್ದು ಕೋರ್ಟ್. ಒಟ್ಟಾರೆಯಾಗಿ ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಸಂಜೆ ಐದು ಗಂಟೆವರೆಗೂ ಅಂದ್ರೆ ಸಂಜೆ ನಾಲ್ಕು ಮೂವತ್ತರವರೆಗೂ ಕೂಡ ಹೇಳಿಕೆಯನ್ನ ದಾಖಲು ಮಾಡ್ಕೊಂಡಿದ್ದಾರೆ. ಬಿ ಎನ್ ಎಸ್ ನೂರ ಎಂಬತ್ ಮೂರರ ಅಡಿಯಲ್ಲಿ ಸ್ವ ಇಚ್ಛಾ ಹೇಳಿಕೆಯನ್ನ ನೀಡಿದ್ದಾರೆ ಚಿನ್ನಯ್ಯ. ಈಗಾಗಲೇ ಹೇಳ್ದಾಗೆ ಚಿನ್ನಯ್ಯನಿಗೆ ಯಾವುದೇ ರೀತಿಯಾದಂತಹ ಬೆದರಿಕೆಗಳು ಇಲ್ಲ, ಏನಿಲ್ಲ. ಆತನಿಗೆ ಏನ್ ಅನಿಸ್ತಾ ಇದೆಯೋ ಅದನ್ನ ಪ್ರಾಮಾಣಿಕವಾಗಿ ಈಗ ಅನುಭವಿಸಿರುವಂತಹ ನೋವಾಗಿರ್ಬೋದು ಅಥವಾ ಈ ಹಿಂದೆ ಆಗಿರುವಂತಹ ಘಟನೆ ಆಗಿರ್ಬೋದು, ಸಂಕ್ಷಿಪ್ತವಾಗಿ ಆ ನ್ಯಾಯಾಧೀಶರ ಮುಂದೆ ಹೇಳುವಂತಹ ಪ್ರಯತ್ನವನ್ನು ಕೂಡ ಮಾಡಿರುವಂತದ್ದು. ನೋಡಿ, ಈಗಾಗಲೇ ಒಂದು ಕಡೆ ಚಿನ್ನಯ್ಯನಿಗೆ ಈ ಹಿಂದೆನೆ ಅಂದ್ರೆ ವಕೀಲರನ್ನ ಇಟ್ಟು ಅಂದ್ರೆ ಅವ್ರಿಗೆ ಹಣ ಕೊಟ್ಟು ನಾನು ಆ ಲೀಡ್ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟಿದ್ರು. ಸೊ ಒಂದು ಕಡೆ ಕನಿಕರ ತೋರಿಸಿ ನಾಲ್ಕು ಲಾಯರ್ಗಳು ಅವರ ಪರವಾಗಿ ವಾದವನ್ನ ಮಂಡಿಸೋದಕ್ಕೆ ಕೂಡ ಬಂದ್ರು. ಸೊ ಎಲ್ಲ ಒಂದು ಕಡೆ ಈಗ ಚಿನ್ನಯ್ಯ ಎಲ್ಲ ಸ್ವಇಚ್ಛಾ ಹೇಳಿಕೆಯನ್ನ ನೀಡೋದ್ರ ಮುಖಾಂತರ ರಿಲೀಫ್ ಆದ್ರ ಅಂತ ಒಂದ್ಸರಿ ಅನ್ಸುತ್ತೆ.
ಹ್ಮ್ ಆಮೇಲೆ ಮುಂಚೆ ನೋಡಿ ಒನ್ ಸಿಕ್ಸ್ಟಿ ಒನ್ ಹೇಳಿಕೆ, ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಅಂತಿತ್ತು. ಪೊಲೀಸ್ನವರ ಮುಂದೆ ಹೇಳಿದ್ರೆ ಅದು ಒನ್ ಸಿಕ್ಸ್ಟಿ ಒನ್ ಹೇಳಿಕೆ, ಲಾಯರ್ ಕೋರ್ಟಲ್ಲಿ ಮುಂದೆ ಜಡ್ಜ್ ಮುಂದೆ ಹೇಳಿದ್ರೆ ಅದು ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ, ಅದು I P C section ಪ್ರಕಾರ. ಬಿ ಎನ್ ಎಸ್ ಪ್ರಕಾರ ಅದು ಬದಲಾಗಿದೆ, ಒನ್ ಏಯ್ಟಿ ತ್ರೀ ಆಗಿದೆ ಭಾರತೀಯ ನ್ಯಾಯ ಸಂಹಿತೆ ಆಕ್ಟ್ ನಡಿಯಲ್ಲಿ.
ನೂರು ಹೌದು.
ಓಕೆನಾ? ಇಲ್ಲಿ ಪೊಲೀಸ್ ಮುಂದೆ ಏನ್ ಹೇಳಿದ್ದ ಚಿನ್ನಯ್ಯ ಅದು ಯಾವುದು ಲೆಕ್ಕಕ್ಕಿಲ್ಲ, ಅವೆಲ್ಲವೂ ಕೂಡ ನೀರಲ್ಲಿ ಹೋಮ ಮಾಡ್ದಂಗೆ.
ಹ್ಮ್ ಹೋಮ ಮಾಡ್ತಾರೆ
ಅದು ಕೇವಲ ಚಾರ್ಜ್ ಶೀಟ್ಗೆ ಬರ್ಕೊಳ್ಳೋದಕ್ಕೆ ಮಾತ್ರ ಅನ್ವಯ, ಅದಕ್ಕೆ ಮಾತ್ರ ಸೀಮಿತ.
ಸೀಮಿತ. ಹಾ ಹ್ಮ್
ಜಡ್ಜ್ ಮುಂದೆ ಏನ್ ಸ್ಟೇಟ್ಮೆಂಟ್ ಕೊಡ್ತಾರಲ್ಲ ಅದೇ ಪ್ರಮುಖ, ಅದೇ ಮುಖ್ಯ, ಅದೇ ಫೈನಲ್.
ಫೈನಲ್. ಹೌದು ಹೌದು.
ಇಲ್ಲಿ ಎಸ್ ಐ ಟಿ ಮುಂದಗಡೆ ನಿಂತ್ಕೊಂಡು ಹೌದು ತಿಮರೋಡಿ ಹೇಳ್ತಾ ಇರೋದು ಸತ್ಯ, ಗಿರೀಶ್ ಮಟ್ಟಣ್ಣ ಹೇಳ್ತಾ ಇರೋದು ಸತ್ಯ, ನಾನ್ ಹೇಳ್ತಾ ಇರೋದು ಸತ್ಯ, ಸಮೀರ್ ಹೇಳಿದ್ದು ಸತ್ಯ, ನಾವೆಲ್ಲರೂ ಸೇರೆ ಕೊಲೆಗಳನ್ನ ನೋಡಿದ್ದೇವೆ, ದೌರ್ಜನ್ಯಗಳ ಆಗಿದೆ ಅಂತ ಪೊಲೀಸ್ ಮುಂದೆ ಹೇಳಿ ಅಲ್ಲಿ ಹೋಗ್ಬಿಟ್ಟು ಕೋರ್ಟ್ ಹತ್ರ ಜಡ್ಜ್ ಮುಂದೆ ಹೋಗ್ಬಿಟ್ಟು ಹೇಳಿಕೆನ ಇಲ್ಲ ನನಗೆ ಬಲವಂತವಾಗಿ ಹೇಳಿಸ್ಬಿಟ್ರು, ನನ್ನ ಕೈಲಿ ಹಂಗೆ ಹೊಡೆದು ಹೇಳಿಸಿದ್ರು, ಬಡದು ಹೇಳಿಸಿದ್ರು, ಫೋರ್ಸ್ಫುಲಿ ಹೇಳಿಸಿದ್ರು, ಆಕ್ಚುಲಿ ಅದಲ್ಲ, ಇದು ನಡೆದಿದ್ದು ಷಡ್ಯಂತ್ರ, ನನ್ನ ಕೈಲಿ ಈ ತರ ಮಾಡು ಅಂತ ಹೇಳಿ ಗಿರೀಶ್ ಮಟ್ಟಣ್ಣ ತಿಮರೋಡಿ ಮಾಡಿಸಿದ್ರು ಅಂತ ಏನಾದ್ರು ಉಲ್ಟಾ ಮಾಡಿದ್ರೆ ಅಲ್ಲಿ ಏನ್ ಹೇಳ್ತಾರೋ ಅದೇ ಫೈನಲ್.
ಹ್ಮ್ ಹ್ಮ್ ಹೇಳಿಕೆನೆ ಬದಲಾಯಿಸ್ಬಿಟ್ರೆ ಅದು. ಹ್ಮ್ ಹ್ಮ್ ಹಾ ಹೌದು.
ಅಕಸ್ಮಾತ್ ಇಲ್ಲಿ ಷಡ್ಯಂತ್ರ, ಧರ್ಮಸ್ಥಳದಲ್ಲಿ ನಡೆದಿದ್ದು ಷಡ್ಯಂತ್ರ ಅಂತ ಪೊಲೀಸ್ನವ್ರ ಮುಂದೆ ಹೇಳ್ಬಿಟ್ಟು ಹೋಗಿ ಜಡ್ಜ್ ಮುಂದೆ ಹೇಳ್ಬಿಟ್ಟು ನಾನು ತಿಮರೋಡಿ ಹೇಳಿದೆಲ್ಲವೂ ಸತ್ಯ ಅಂತ ಅಲ್ಲಿ ಹೇಳಿದ್ರೆ ಅದೇ ಫೈನಲ್.
ಉಲ್ಟಾ ಪಲ್ಟಾ ಯಾವ ಸಂದರ್ಭದಲ್ಲಿ ಏನ್ ಬೇಕಾದ್ರೂ ಆಗಬಹುದು.
ಅಲ್ಲಿ ಇಲ್ಲೊಂಥರ ಹೇಳಿ ಅಲ್ಲೊಂಥರ ಹೇಳಿ ಅಲ್ಲೊಂಥರ ಹೇಳಿ ಇಲ್ಲೊಂಥರ ಹೇಳಿದ್ರೆ ಅಲ್ಲಿ ಜಡ್ಜ್ ಮುಂದೆ ಏನ್ ಹೇಳ್ತಾರೆ ಅದೇ ಒನ್ ಏಯ್ಟಿ ತ್ರೀ ಫೈನಲ್.
ಹೌದು.
ಆಯ್ತಾ?
ಹ್ಮ್
ಸೊ ಇವತ್ತು ಆ ಸ್ವ ಇಚ್ಛಾ ಹೇಳಿಕೆ ಅಂತ ಅದನ್ನ ಮೆನ್ಷನ್ ಮಾಡ್ತಾರೆ. ಯಾಕೆ ಅದನ್ನ ಸ್ವ ಇಚ್ಛಾ ಹೇಳಿಕೆ ಅಂತ ಮೆನ್ಷನ್ ಮಾಡ್ತಾರೆ?
ಯಾರ್ದೇ ಫೋರ್ಸ್ ಇರೋದಿಲ್ಲ ಇಲ್ಲಿ.
ಯಾರದ ಯಾರದ್ದೇ ಬಲವಂತಕ್ಕೆ ಒಳಗಾಗಿರಬಾರ್ದು, including S I T including S I T ಬಲವಂತಕ್ಕೂ ಯಾವುದೇ ಪ್ರಭಾವಗಳಿಗೂ ಒಳಗಾಗದೆ, ಯಾವುದೇ ಬೆದರಿಕೆಗಳಿಗೆ ಭಯಕ್ಕೂ ಒಳಗಾಗದೆ ನೇರವಾಗಿ ಕೇಳ್ತಾರೆ ಜಡ್ಜು, ಏನಪ್ಪಾ ಊಟ ಮಾಡ್ದಾ, ತಿಂಡಿ ತಿಂದ ಎಲ್ಲ ಫಸ್ಟ್ ಕೇಳ್ಕೊತಾರೆ.
ಹ್ಮ್ ಹೌದು, ಒಳಗಾಗಿರ್ ಹ್ಮ್
ಹಾ, ಯಾರಾದ್ರೂ ಹೊಡೆದ್ರಾ? ಇಲ್ಲ. ಯಾರಾದ್ರೂ ಮುಟ್ಟಿದ್ರಾ? ಇಲ್ಲ. ಯಾರಾದ್ರೂ ನಿಂಗೆ ಫೋರ್ಸ್ ಮಾಡಿದ್ರಾ? ಇಲ್ಲ. ಹಿಂಸೆ ಕೊಟ್ರಾ? ಇಲ್ಲ. ಹೇಳಪ್ಪ, ಹೇಳ್ತಾರೆ, ಎಲ್ಲ ಹೇಳ್ತಾರೆ. ನಿನ್ನ ಮನಸ್ಸಿಂದ, ನನ್ನ ಮನಸ್ಸಿಂದನೇ ಹೇಳ್ತಾ ಇದ್ದೀನಿ ಸ್ವಾಮಿ. ಆಯ್ತು, ಓಕೆ. ಇವತ್ತು ಕಂಪ್ಲೀಟ್ ಆಗಿದೆ ಆ್ಯಕ್ಚುಲಿ. ಇವತ್ತು ಸತತ ಐದು ಗಂಟೆಗಳ ಕಾಲ ಅಂದರೆ ಅಷ್ಟೊಂದು ಕತೆ ಹೇಳೋಕಿದೆ ಅಂತಂದರೆ ಇನ್ನೆಷ್ಟು ಕತೆ ಇರ್ಬೋದು ಅದ ಬಿಡಿ, ಅದು ಬೇರೆ ಲೆಕ್ಕಾಚಾರ, ಅದು ಡ್ಯೂರೇಷನ್ ತುಂಬ ಇದೆ ಅದು ಹೇಳ್ತಾ ಹೋದ್ರೆ.
ಹೌದು.
ಸೊ ಒಟ್ಟಾರೆ ಇವತ್ತು ನಡೆದಿರೋದು ಮೂರು ದಿನಗಳ ಕಾಲ ನಡೆದಂಥ ಹೇಳಿಕೆ.
ಹ್ಮ್ ಹೌದು, ಮೂರು ದಿನಗಳ ಕಾಲ ನಡೆದಂತಹ ಹೇಳಿಕೆಯನ್ನ ದಾಖಲು ಮಾಡಿಕೊಂಡಿರುವಂತಹ ಪ್ರಕ್ರಿಯೆ ಈಗಾಗಲೇ ಫುಲ್ಫಿಲ್ ಆಗಿದೆ. ಹೇಳಿಕೆಯ ಪ್ರತಿಯನ್ನ ಚಿನ್ನಯ್ಯನಿಗೆ ಓದಿ ತಿಳಿಸಿದ್ದಾರೆ. ಅಂದ್ರೆ ಅಲ್ಲಿ ಏನಾಯ್ತು, ಈ ಹೇಳಿಕೆ ಪ್ರತಿಯಲ್ಲಿ ಇದಿದೆ ಅಂತ ಚಿನ್ನಯ್ಯನಿಗೆ ಓದೋದಕ್ಕೆ ಬರೆಯೋದಕ್ಕೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಕೋರ್ಟ್ನ ನಿಯಮಾನುಸಾರ ಏನಿರುತ್ತೋ ಅದ್ ಮಾಡಿದ್ದಾರೆ. ನೋಡಿ, ಹೇಳಿಕೆ ಪ್ರತಿಯನ್ನ ಚಿನ್ನಯ್ಯನಿಗೆ ಓದಿ ತಿಳಿಸಿದ್ದಾರೆ, ದೃಢೀಕರಣ ಕೂಡ ಮಾಡಿಕೊಂಡಿದ್ದಾರೆ. ಬಳಿಕ ಆರೋಪಿ ಚಿನ್ನಯ್ಯ ಸಹಿ ಹಾಕಿ ದೃಢೀಕರಣ ಆ ಗೊಳಿಸಿರುವಂತದ್ದು. ಚಿನ್ನಯ್ಯನನ್ನ ಶಿವಮೊಗ್ಗ ಜೈಲಿಗೆ ಕರ್ಕೊಂಡು ಹೋಗಿದ್ದಾರೆ ಪೊಲೀಸರು. ಪೊಲೀಸ್ ಬಿಗಿ ಭದ್ರತೆಯಲ್ಲಿ ಶಿವಮೊಗ್ಗ ಜೈಲಿಗೆ ಚಿನ್ನಯ್ಯ ಶಿಫ್ಟ್ ಆಗಿರುವಂತದ್ದು. ಎಸ್, ಇದು ಆ ಚಿನ್ನಯ್ಯನ ದಿನಚರಿ ಅಂತಾನೆ ಹೇಳ್ಬೋದು. ಇವತ್ತು ಆಕ್ಚುಲಿ ಹೇಳ್ಬೇಕಂತಂದ್ರೆ ಮೂರು ದಿನಗಳ ಕಾಲ ನಡೆದಂತಹ ಹೇಳಿಕೆ ದಾಖಲು ಪ್ರಕ್ರಿಯೆ ಅಂತೂ ಇಂತೂ ಕಂಪ್ಲೀಟ್ ಆಗಿದೆ. ಚಿನ್ನಯ್ಯ ಈಗ ಕೊನೆ ಹಂತದಲ್ಲಿ ಇದ್ದಾರಂತಾನೆ ಹೇಳ್ಬೋದು. ಒಂದು ಕಡೆ ಸಿಲುಕಾಕೊಂಡ್ಬಿಟ್ಟಿದ್ರು ಚಿನ್ನಯ್ಯ. ಈ ಕೋರ್ಟು ಕೇಸು ಕಚೇರಿ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹೇಳಿಕೆ ಎಲ್ಲವನ್ನೂ ಕೂಡ ಆ ಹೇಳಿ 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 ಸಾಕಾಗ್ಬಿಟ್ಟಿದ್ರು. ಈಗ ಅಂತೂ ಇಂತೂ ಮತ್ತೆ ಇವತ್ತು ಬೆಳ್ತಂಗಡಿ ಕೋರ್ಟ್ನಲ್ಲಿ ಸತತ ಐದು ಗಂಟೆಗಳವರೆಗೂ ಕೂಡ ವಿಚಾರಣೆಯನ್ನ ಎದುರಿಸಿ, ಅಂದ್ರೆ ನ್ಯಾಯಾಧೀಶರು ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡೋದ್ರ ಮುಖಾಂತರ
ಓ, ಆ ಯಪ್ಪಂಗಂತೂ ಅಯ್ಯೋ ನಾನು ಎಲ್ಲೋ ಒಂದ್ ಕಡೆ ಕೆಲಸ ಮಾಡ್ಕೊಂಡಿದ್ದೆ, ನೆಮ್ಮದಿಯಾಗಿದ್ದೆ, ಕರ್ಕ ಬಂದ್ಬಿಟ್ಟು ನನ್ನ ನೆಮ್ಮದಿನೇ ಹಾಳು ಮಾಡ್ಬಿಟ್ರಲ್ಲ ಹೆಂಗೋ ಒಂದ್ ಇದ್ನಪ್ಪ, ಎಣನೋ ಪಣನೋ ಉಳ್ಕೊಂಡೋ ಪಳ್ಕೊಂಡೋ ಅಥವಾ ತಮಿಳ್ನಾಡಿನಲ್ಲಿ ಏನೋ ಒಂದು ಕೆಲಸ ಕೆಲಸ ಮಾಡ್ಕೊಂಡೋ ನನ್ನ ಪಾಡಿಗಿದ್ದೆ, ಮೂರು ಕಾಸಿನ ಆಸೆ ತೋರಿಸ್ಬಿಟ್ಟು ನನ್ನ ಜೀವನನೇ ಸರ್ವ ನಾಶ ಮಾಡ್ಬಿಟ್ರಲ್ಲ ಅಂತ ಪಾಪ ಚಿನ್ನಯ್ಯ ಅದು ಎಷ್ಟರ ಮಟ್ಟಿಗೆ ಕೊರಗ್ತವ್ರೋ ಏನೋ ಗೊತ್ತಿಲ್ಲ ಆ್ಯಕ್ಚುಲ್ ಆಗಿ ಏನು.
ನೆಮ್ಮದಿಯಾಗಿದ್ದೆ. ಇದ್ರೆ ನೆಮ್ಮದಿ ಆಗಿದೆ. ನಿಜ. ಹೌದು ಹೌದು.
ಆಮೇಲೆ ಚಿನ್ನಯ್ಯ ಏನು ದೊಡ್ಡ ಪ್ರಭಾವಿ ವ್ಯಕ್ತಿನಾ?
ನೋ, ಇಲ್ಲ
ಇದರಿಂದ ಏನಾದರೂ ಲಾಭ ಆಗ್ಬೇಕಿತ್ತಾ? ಇದರಿಂದ ಏನಾದ್ರು ಮೂ ಏನು ಮೂರಂತಸ್ತಿನ ಮನೆ ಕಟ್ಟಬೇಕಿತ್ತಾ?
ಇಲ್ಲ.
ಕಟ್ಬಿಟ್ಟು ಬಾಡಿಗೆಗೆ ಬಿಡ್ಬೇಕಿತ್ತಾ? ಹಾ, ಚಿನ್ನಯ್ಯ ಏನ್ ಚಿನ್ನಯ್ಯ ಹಿಂಗೆ ಏನಾಗ್ಬೇಕಿತ್ತು ಇದರಿಂದ? ಚಿನ್ನಯ್ಯ ಯಾಕೆ ಇದನ್ನೆಲ್ಲ ಮಾಡ್ತಾನೆ? ನಾವು ಸ್ವಲ್ಪ ಆಳವಾಗಿ ಯೋಚನೆ ಮಾಡಿ.
ಹಾ,
ಚಿನ್ನಯ್ಯ ಇದನ್ನ ಅವನೆಲ್ಲೋ ತಮಿಳ್ನಾಡಲ್ಲಿ ಅವನ ಪಾಡಿಗೆ ಅವನು ಇದ್ದವನು, ಅವನು ಯಾಕೆ ಮಾಡ್ತಾನೆ ಇದನ್ನೆಲ್ಲ?
ಫ್ಯಾಕ್ಟ್ರಿ ಒಂದ್ರಲ್ಲಿ ಕೆಲಸ ಮಾಡ್ಕೊಂಡಿದ್ದೆ
ಅವನಿಗೇನು, ಅವನಿಗೆ ಅವನಿಗೆ ಅವನ ಉದ್ದೇಶ ಏನು? ಏನು ನ್ಯಾಯ ಹಂಗಾರೆ ನ್ಯಾಯ ಕೊಡ್ಸಕ್ ಬಂದು ಹಂಗಾರೆ ಆತ ಸಿಕ್ಕಾಕೊಂಡ್ಬಿಟ್ಟ ಅಂತನಾ?
ನೋಡಿದ್ರೆ ಒಂಥರ ಅಯ್ಯೋ
ಒಂದು ವೇಳೆ ಧರ್ಮಸ್ಥಳದಲ್ಲಿ ದೌರ್ಜನ್ಯಗಳೇ ನಡೆದಿದ್ದು, ಅದನ್ನೇನಾದ್ರೂ ಎಸ್ ಐ ಟಿ ಆಗ್ಲಿ ಅಥವಾ ರಾಜ್ಯ ಸರ್ಕಾರ ಆಗ್ಲಿ ಅಥವಾ ಪ್ರಭಾವಿಗಳೇನಾದ್ರೂ ಅದನ್ನ ಸುಳ್ಳಾಗಿಸ್ತಾ ಇದ್ರೆ ನಿಜವಾಗ್ಲೂ ಈ ಭೂಮಿ ಮೇಲೆ ಹುಟ್ಟಿದ ನಾವೇ ಪಾಪಿಗಳು. ಈ ಸಂವಿಧಾನವನ್ನ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನಕ್ಕೆ ನಾವು ಮಾಡಿದಂತ ಮಹಾಮೋಸ. ನಾವ್ಯಾರು ಕೂಡ ಈ ಭೂಮಿ ಮೇಲೆ ಬದುಕೋದಕ್ಕೆ ಯೋಗ್ಯರೇ ಅಲ್ಲ.
ಅರ್ಹರಲ್ಲ. ಹೌದು ಹೌದು, ನಿಜ.
ಹಂಗೊಂದು ವೇಳೆ ಏನಾದ್ರೂ ನ್ಯಾಯದ ವಿರುದ್ಧ ಇಲ್ಲಿ ನಡೀತಾ ಇದ್ರೆ, ಹಂಗೊಂದ್ ವೇಳೆ ಏನಾದ್ರೂ ಚಿನ್ನಯ್ಯ ಹೇಳಿದ್ದೇ ಸತ್ಯ ಆಗಿದ್ದು, ಅಲ್ಲಿ ದೌರ್ಜನ್ಯಗಳೇ ನಡೀತಾ ಇದ್ದು, ಅಲ್ಲಿ ನಿಜವಾಗ್ಲೂ ಅತ್ಯಾಚಾರಗಳೇ ನಡೆದಿದ್ರೆ, ನಿಜವಾಗ್ಲೂ ಕೊಲೆಗಳೇ ನಡೆದಿದ್ರೆ, ಅದನ್ನು ಮುಚ್ಚಾಕುವಂತ ಕೆಲಸ ಎಸ್ ಐ ಟಿ, ರಾಜ್ಯ ಸರ್ಕಾರ ಅಥವಾ ಸಂಬಂಧಪಟ್ಟ ಪ್ರಭಾವಿಗಳೇನಾದ್ರೂ ಮಾಡ್ತಾ ಇದ್ರೆ ಸತ್ಯವಾಗ್ಲೂ ನಾವೆಲ್ಲ ಬದುಕಿದ್ದೇ ವೇಸ್ಟ್, ಬದುಕಿದ್ದೇ ವೇಸ್ಟ್.
ಹ್ಮ್ ಹ್ಮ್ ಇದ್ದು ಸತ್ತಂತೆ, ಇದ್ದು ಸತ್ತಂತೆ. ಹೌದು,
ಈ ಭೂಮಿ ಮೇಲೆ ಏನು ಬೇಕಾದ್ರೂ ಮಾಡ್ಬೋದು. ಅದರಲ್ಲೂ ಭಾರತೀಯ ನ್ಯಾಯ ಸಂಹಿತೆ ಅಥವಾ ಸಂವಿಧಾನದಲ್ಲಿ ನಾವು ಹೆಂಗ್ ಬೇಕಾದ್ರೂ ಏನು ಬೇಕಾದ್ರೂ ಮಾಡಿ ಬಚಾವಾಗಿ ಬರಬಹುದು ಅನ್ನೋದು ಎಲ್ರಿಗೂ ಮನದಟ್ಟಾಗ್ಬಿಡ್ತದೆ.
ನ್ಯಾಯ ಸಂಘ.
ಕ್ರೈಮ್ ರೇಟ್ ಜಾಸ್ತಿ ಆಗುತ್ತೆ, ಕ್ರೈಮ್ ರೇಟ್ ಜಾಸ್ತಿ ಆಗುತ್ತೆ, ಆಯ್ತಾ?
ಹೌದು, ಈಗಲೇ ಜಾಸ್ತಿ ಆಗ್ತಿದೆ ಆಕ್ಚುಲಿ, ಈಗಲೇ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ ನೋಡಿ. ಹಾ,
ಸೊ ಹಿಂಗ್ ಹಿಂಗಿದ್ದಾಗ ನನ್ನ ಮನದಾಳದ ಪ್ರಶ್ನೆ ಅಥವಾ ಜನರ ಮನದಾಳದ ಪ್ರಶ್ನೆ, ಚಿನ್ನಯ್ಯ ಯಾಕ್ರಿ ಬೇಕು? ಚಿನ್ನಯ್ಯಂಗೆ ಚಿನ್ನಯ್ಯನ ಮೂಲ ಉದ್ದೇಶ ಏನು? Is a don.
No,
ಇವನಿಂದ ಯಾರಾದ್ರೂ ಇವ್ ಇವನೇ ದೊಡ್ಡ ಡಾನ?
is not a politician.
ಆಮೇಲೆ ಚಿನ್ನಯ್ಯಂಗೂ ಗೊತ್ತು, ಸಿಕ್ಕಾಕೊಂಡ್ರೆ ನಾನು ಇಲ್ಲಿ ಹಿಂಡಿ ಇಪ್ರೆಕಾಯಿ ಅಂತ. ಅವನು ಯಾಕೆ ಮಾಡ್ತಾನೆ ಇದನ್ನೆಲ್ಲ?
ಹೌದು
ಸಿ, ಹಂಗಾಗಿ ಚಿನ್ನಯ್ಯ ಈಗ ಕೊರಗ್ತಾ ಇರ್ತಾನೆ ಅಷ್ಟೇ, ಬೇರೆ ಏನಿಲ್ಲ.
ಹೌದು, ಬಹಳ ಬೇಜಾರಾಗುತ್ತೆ ಚಿನ್ನಯ್ಯನನ್ನ ನೋಡ್ತಾ ಇದ್ರೆ.
ಹ್ಮ್
ಬಟ್ ಈಗ ಮಾಡಿದ್ದುಣ್ಣೋ ಮಾರಾಯ ಅನ್ನೋ ರೀತಿ ಆಗೋಗ್ಬಿಟ್ಟಿದೆ.
ಹ್ಮ್
ಸೊ ನಾನು ನೋಡಿ, ಚಿನ್ನಯ್ಯ ತಿಮರೋಡಿಯ ಇಪ್ಪತ್ತೊಂದನೇ ವಿಡಿಯೋ ಅಂತೂ ಇಂತೂ ರಿಲೀಸ್ ಆಯ್ತು. ಈಗಾಗಲೇ ಇಪ್ಪತ್ತು ವಿಡಿಯೋಗಳು ರಿಲೀಸ್ ಆಯ್ತು. ಇಪ್ಪತ್ತೊಂದನೇ ವಿಡಿಯೋ ಕೂಡ ಈಗ ರಿಲೀಸ್ ಆಗಿರುವಂಥದ್ದು. ನನ್ನ ಕೈಯಲ್ಲಿ ಒಂದು ಅನ್ಯಾಯದ ಕೆಲಸವನ್ನ ಮಾಡಿಸ್ಬಿಟ್ಟಿದ್ದಾರೆ. ಈಗ ಸ್ವತಃ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಚಿನ್ನಯ್ಯ ಈ ವಿಡಿಯೋದಲ್ಲಿ. ನನ್ನ ಕೈ ಕೈಯಲ್ಲಿ ಒಂದು ಅನ್ಯಾಯ ಕೆಲಸವನ್ನ ಮಾಡಿಸ್ಬಿಟ್ಟಿದ್ದಾರೆ. ಧರ್ಮಸ್ಥಳದಲ್ಲಿದ್ದಂತಹ ಭಿಕ್ಷುಕರಿಗೆ ನನ್ನ ಕೈಯಲ್ಲಿ ಹೊಡೆಸ್ಬಿಟ್ಟಿದ್ದಾರೆ. ಮನಸ್ಸು ಇಚ್ಛೆ ಹೊಡೆದ್ಬಿಟ್ಟಿದ್ದೀನಿ ನಾನು, ನನಗೇ ಗೊತ್ತಾಗ್ಲಿಲ್ಲ ಯಾವ ರೀತಿ ಹೊಡಿತಾ ಇದ್ದೀನಿ ಅಂತ. ಧರ್ಮಸ್ಥಳದಲ್ಲಿ ಇದ್ದಂತಹ ಭಿಕ್ಷುಕರಿಗೆ ಎರ್ರಾಬಿರಿ ಹೊಡೆದಾಕ್ಬಿಟ್ಟಿದ್ದೀನಿ.
ಕುಂಟ ಕೈ ಇಲ್ಲದೆ ಇರುವಂತಹ ಭಿಕ್ಷುಕರಿಗೆಲ್ಲರಿಗೂ ಕೂಡ ನಾನು ಹೊಡೆದು ಬಿಟ್ಟಿದ್ದೀನಿ. ಆ ಸಂದರ್ಭದಲ್ಲಿ ನನಗೆ ಕರುಣೆ ಅನ್ನೋದೇ ಇರ್ಲಿಲ್ಲ. ನೋಡಿ, ಕುಂಟ ಕುರುಡ ಕೈ ಕಾಲು ಇಲ್ಲದೆ ಇದ್ದವರೆಗೂ ಕೂಡ ಈತ ಹೊಡೆದಿದ್ದಂತೆ ಸ್ವತಃ ಆತನೇ ಒಪ್ಕೊಂಡಿದ್ದಾನೆ. ಧರ್ಮಸ್ಥಳದಲ್ಲಿ ಇದ್ದಂತಹ ಕೆಲ ಭಿಕ್ಷುಕರನ್ನ ಸಾಯಿಸಿದ್ದಾರಂತೆ. ನೋಡಿ, ಧರ್ಮಸ್ಥಳದಲ್ಲಿ ಇದ್ದಂತಹ ಭಿಕ್ಷುಕರನ್ನು ಕೂಡ ಕೊಲೆಗೈಯಲಾಗಿದೆಯಂತೆ. ಕೆಲ ಭಿಕ್ಷುಕರು ಎಂಟು ಏಟು ತಿಂದೆ ಸತ್ ಹೋಗ್ಬಿಟ್ಟಿದ್ದಾರಂತೆ. ಆ ರೇಂಜ್ ಹೊಡಿತಾ ಇದ್ರಂತೆ. ಇಂತಹ ಪಾಪ ಕರ್ಮಗಳು ಇವರನ್ನ ಬಿಡುತ್ತಾ? ನೋಡಿ, ಭಿಕ್ಷುಕರು ಏನು ತಾನೇ ಮಾಡ್ತಿದ್ರು ನೋಡಿ.
ಇಷ್ಟೆಲ್ಲ ಹೇಳದ್ಮೇಲೆ ಚಿನ್ನಯ್ಯ ಕುತ್ಕೊಂಡು ಮಹೇಶ್ ಶೆಟ್ಟಿ ತಿಮರೋಡಿ ಜೊತೆ ಇಷ್ಟೆಲ್ಲ ಹಿಂಗೆ ಇಟ್ಕೊಂಡು ಹಿಂಗೆ ಅನ್ಕೊಂಡು ಹಿಂಗೆ ಅನ್ಕೊಂಡು ಕತೆಗಳನ್ನ ಹೇಳ್ತಿರುವಾಗ
ಹ್ಮ್
ಎಸ್ ಐ ಟಿ ಮುಂದೆ ಇದೆಲ್ಲವೂ ತಿಮರೋಡಿ ಷಡ್ಯಂತ್ರ ಅಂತ ಹೇಳಲಿಕ್ಕೆ ಹೆಂಗ್ ಸಾಧ್ಯ? ಸಿ ಈ ರೀತಿ ಪ್ರಶ್ನೆಗಳು ಜನರ ಮನಸ್ಸಲ್ಲಿ ಉದ್ಭವ ಆಗುತ್ತೆ. ಈಗ ಎಲ್ಲ ಕುತ್ಕೊಂಡು ಹೇಳ್ತಾ ಇರೋದು ಯಾರು ಅಲ್ಲಿ ವಿಡಿಯೋದಲ್ಲಿ?
ಚಿನ್ನಯ್ಯ.
ಚಿನ್ನಯ್ಯ.
ಹೌದು.
ಅದನ್ನ ಕೇಳಿಸ್ಕೊತಾ ಇರೋದು ಯಾರು?
ತಿಮರೋಡಿ.
ತಿಮರೋಡಿ. ತಿಮರೋಡಿ ಕುತ್ಕೊಂಡು ಚಿನ್ನಯ್ಯನಿಗೆ ನೀನು ಹಂಗ್ ಮಾಡು ಹಿಂಗ್ ಮಾಡು ಅಂದಿದ್ರೆ ಅದು ಷಡ್ಯಂತ್ರ.
ಹೌದು.
ಅಂದ್ರೆ ಚಿನ್ನಯ್ಯನ ಇಟ್ಕೊಂಡು ತಿಮರೋಡಿ ಏನೋ ಮಾಡಿದ್ದಾರೆ ಅಂತ ಆಯ್ತು. ಚಿನ್ನಯ್ಯನೇ ಬಂದು ತಿಮರೋಡಿ ಹತ್ರ ಎಲ್ಲ ಕತೆಗಳನ್ನ ಹೇಳ್ತಿರ್ಬೇಕಾದ್ರೆ ಇಲ್ಲಿ ತಿಮರೋಡಿ ಏನ್ ಮಾಡ್ಲಿಕ್ಕೆ ಸಾಧ್ಯ ಅಲ್ವಾ?
ಹ್ಮ್ ಹೌದು ಹೌದು ಪಾಯಿಂಟ್ ಟು ಬಿ ನೋಟೆಡ್. ಹೌದು,
ಅದಕ್ಕೋಸ್ಕರನೇ ಆ ಸತ್ಯ ಗೊತ್ತಾಗ್ಲಿ ಅಂತಾನೆ ಈ ವಿಡಿಯೋಗಳನ್ನು ಕೂಡ ಬಿಡ್ತಾ ಇರ್ಬೋದು. ಈಗ one by one one by one ಯಾರಿಗ್ ಗೊತ್ತು ಹಿಂಗಾಗುತ್ತೆ ಅಂತ ಗೊತ್ತಿದ್ದೆ ಈ ವಿಡಿಯೋ ರೆಕಾರ್ಡ್ ಆಗಿರ್ಬೋದಲ್ಲ ಹಿಂದಿನ ದಿನಗಳಲ್ಲಿ, ಈ ಹಿಂದಿನ ದಿನಗಳಲ್ಲಿ.
ಇರ್ಬೋದು.
Yes or no?
S.
ಯಾಕಂತಂದ್ರೆ ಚಿನ್ನಯ್ಯ ಹಿಂಗಿಂಗೆ ಹೇಳ್ತಾ ಇದ್ದಾನೆ. ಈಗೇನು ತಲೆ ಕೆಟ್ಟಿದೆಯೇನ್ರಿ?
ನೋಡಿ, ಇನ್ನೊಂದು ದಿವಿತ ಏನಂತಂದ್ರೆ ಭಿಕ್ಷುಕರಿಗೆ ದುಡ್ಡು ಹಾಕ್ತಾರೆ, ಹುಂಡಿಗೆ ದುಡ್ಡು ಹಾಕೋದಿಲ್ಲ.
ಹ್ಮ್ ಹ್ಮ್
ದುಡ್ಡಿಗಾಗಿ ಭಿಕ್ಷುಕರಿಗೆ ನಮ್ಮ ಕೈಯಲ್ಲಿ ಹೊಡೆಸ್ತಾ ಇದ್ದಾರೆ.
ಹ್ಮ್
ತಿಮರೋಡಿ ಮುಂದೆ ಚಿನ್ನಯ್ಯ ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ ನೋಡಿ.
ಅದೇ ಹೇಳ್ತಾ ಇರೋದು ನಾನು.
ಹೌದು, ಅಲ್ಲಲ್ಲ, ಆಕ್ಚುಲಿ ಏನಂತಂದ್ರೆ ನೋಡಿ, ಏಳೆಂಟು ಭಿಕ್ಷುಕರನ್ನ ಇವರು ಕೈಯಿಂದಾನೇ ಹೊಡೆದು ದೊಣ್ಣೆಯಿಂದಾನೇ ಹೊಡೆದು ಸಾಯಿಸ್ಬಿಟ್ಟಿದ್ದಾರೆ.
ಹಾ, ಏನ್ ಹೇಳಿ ನಿಮ್ಮ ಡೌಟು? ಹ್ಞೂ, ಅವ್ನು ಚಿನ್ನಯ್ಯನಿಗೆ ತಲೆ ಕೆಟ್ಟಿದ್ಯಾ ಈ ತರ ಸ್ಟೇಟ್ಮೆಂಟ್ ಕೊಡಕ್ಕೆ? ಚಿನ್ನಯ್ಯನಿಗೆ ಏನಾದ್ರೂ ತಲೆಗಿಲೆ ಕೆಟ್ಟಿದೀಯಾ? ನನ್ನ ಕೈಯಾರೆ ನಾನು ಹೊಡೆದು ಬಿಟ್ಟಿದ್ದೀನಿ, ಸಾಯಿಸಿದೀನಿ ಅಂತ ಹೇಳಿದಾನ?
ಇಲ್ಲ, ಸಾಯಿಸಿದ್ದಾರೆ ನೋಡಿ. ಕೆಲ ಭಿಕ್ಷುಕರು ಏಟ್ ತಿಂದೆ ಸತ್ತೋಗ್ಬಿಟ್ಟಿದ್ದಾರೆ.
ಅಲ್ಲ ಅಲ್ಲ ನಾನೇ ಸಾಯಿಸಿದೀನಿ ಅಂತ ಅವನೇನು ಹೇಳಿಲ್ಲ.
ಇಲ್ಲ, ಏಟ್ ತಿಂದು ಅಂದ್ರೆ ಅವ್ರು ಹೊಡೆಯೋ ಏಟಿಗೆ ಸತ್ತೋಗ್ಬಿಟ್ಟಿದ್ದಾರೆ.
ಹಾ, ನಾನೇ ಒಂದು ಏಳೆಂಟು ಜನಕ್ಕೆ ಹೊಡೆದಿದ್ದೀನಿ ಅಂತ ಹೇಳಿದಾನೆ ಅವನು ಆತ.
ಏಟ್ ತಿಟ್ಟು ಸತ್ತಿದ್ದಾರೆ.
ಆಯ್ತಾ?
ಹ್ಮ್
ತಿಕ್ಲಿಡ್ದಿದ್ಯಾ, ಹುಚ್ಚ ಮೆಂಟ್ಲ ಇವರೆಲ್ಲ, ಸುಮ್ ಸುಮ್ನೆ ಹೇಳಕ್ಕೇನು ಹುಚ್ಚಿಡ್ದಿದ್ಯಾ?
ಹ್ಮ್ ಇಲ್ಲ,
ಆ ತರ ವಿಡಿಯೋದಲ್ಲಿ ಹೇಳಿದಾನೆ. ಯಾರು?
ಚಿನ್ನಯ್ಯ.
ಚಿನ್ನಯ್ಯ.
ಹೌದು.
ಈ ಆಂಗಲ್ ನಲ್ಲಿ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆಯಾ ಅನ್ನೋದೇ ನಮಗೆ ಕಾಡ್ತಾ ಇರುವಂತ ಯಕ್ಷ ಪ್ರಶ್ನೆ. ಇಲ್ಲಿ ಇಲ್ಲಿ ಏನಾಗ್ತಾ ಇದೆ ಆಕ್ಚುಲಿ?
ಹ್ಮ್
ಏನಾದ್ರೂ ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ಬಿಟ್ರ ಎಸ್ ಐ ಟಿ? ನಮಗೆ ಒಂದು ನಮಗೆ ಸತ್ಯ ಗೊತ್ತಾಗ್ಬೇಕು, ನಮಗೆ ಸತ್ಯ ಗೊತ್ತಾಗ್ಬೇಕಷ್ಟೆ. ಸತ್ಯ ಗೊತ್ತಾಗ್ಬೇಕು. ಸತ್ಯ ಗೊತ್ತಾದ್ರೆ ನಾವು ಆ ಸತ್ಯವನ್ನಷ್ಟೇ ಹೇಳ್ತೀವಿ. ನಮಗೇನು ಎಕ್ಸೆಸ್ ಸೇರಿಸ್ಕೊಂಡು ಕತೆ ಕಟ್ಟೋಷ್ಟು ನಾವೇನು ದೊಡ್ಡವರಲ್ಲ, ಮತ್ತು ನಮಗದು ಕಾನೂನಲ್ಲಿ ಅವಕಾಶನೂ ಇಲ್ಲ.
ಹ್ಮ್ ಹ್ಮ್
ನಾವು ಕತೆ ಕಟ್ಟಿದ್ರೆ ಅದು ರೆಕಾರ್ಡ್ ಆಗಿರುತ್ತೆ, ನಾಳೆ ದಿನ ಜನ ಎಕ್ಕಡದಲ್ಲಿ ಹೊಡೆಯೋರು ನೀವೇ ಆಮೇಲೆ ಬಂದು ನಮಗೆ.
ಹೌದು ಹೌದು.
ನಾವು ಏನಿದೆ ಅಸಲಿ ಮ್ಯಾಟ್ರ್ ಅದನ್ನ ಹೇಳ್ತೀವಿ, ಹಿಂಗ ಆಗ್ಬೋದು ಅಂತ ಹೇಳ್ತೀವಿ, ಹಿಂಗೆ ಆಗಿದೆ ಅಂತ ನಾವು ಹೇಳಕ್ ನಾವ್ ಯಾರು ಅಲ್ಲ. ನಾನು ಹೇಳ್ತಾ ಇರೋದು ಚಿನ್ನಯ್ಯ ಇಷ್ಟೆಲ್ಲ ಕೂತ್ಕೊಂಡು ಹೇಳ್ತಿರುವಾಗ ನಾವ್ ಇದನ್ನ ಕಟ್ಟುಕತೆ ಅಂತ ಹೆಂಗನ್ನೋಣ?
ಹ್ಮ್
ಈಗ ವಾಪಸ್ ಚಿನ್ನಯ್ಯ ತಿಮರೋಡಿ ವಿರುದ್ಧ ಉಲ್ಟಾ ಹೊಡೆದಿರ್ಬೇಕಾದ್ರೆ ಇದರಲ್ಲಿ ಪ್ರಭಾವಿಗಳ ಶಕ್ತಿ ಇಲ್ಲ ಅಂತ ನಾವ್ ಹೆಂಗ್ ಅನ್ಕೊಳ್ಳೋಣ?
ಹಂಡ್ರೆಡ್ ಪರ್ಸೆಂಟ್.
ಹೆಂಗ್ ಅನ್ಕೊಳ್ಳೋಣ? ನಾವು ಎಲ್ಲಾ ಆಂಗಲ್ನಲ್ಲೂ ಮಾತಾಡ್ಬೇಕಾಗತ್ತೆ.
ಅಲ್ಲ, ಈ ವಿಡಿಯೋಗಳನ್ನ ನೋಡಾದ್ಮೇಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಯಾಕೆ ಪ್ರಶ್ನೆ ಮಾಡ್ತಿಲ್ಲ ಅಂತ ಒಂದು ನೋಡಿ, ಓಪನ್ ಆಗಿ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ, ವಿಡಿಯೋಗಳಿದೆ, ದಿನ ಬೆಳಗಾದ
ಹ್ಮ್ ಹೌದಪ್ಪ. ಅದು ಚಿನ್ನಯ್ಯ ಏನ್ ಹೇಳಿರ್ಬೋದು, ನನ್ನನ್ನ ಬಲವಂತವಾಗಿ ಹಿಂಗ ಹಿಂಗೆಲ್ಲ ಹೇಳು ಅಂತೇಳಿ ವಿಡಿಯೋ ಸೆಟ್ ಮಾಡ್ಕೊಂಡು ಹೇಳಿಸ್ಕೊಂಡ್ರು ಅಂತ ಹೇಳಿರ್ಬೋದು. ತಿರುಚುವುದು ಕಾನೂನು ಗೊತ್ತಿರುವವನಿಗೆ ಕಾನೂನನ್ನ ತಿರುಚುವುದು ಕೂಡ ಗೊತ್ತಿರುತ್ತೆ.
ಕ್ಷಣ
ಒಂದು ಎರಡು ಮೂರು ಅಂತ ಹೇಳಕ್ ಬರೋನ್ಗೆ ಮೂರು ಎರಡು ಒಂದು ಅಂತಲೂ ಹೇಳಕ್ ಬರುತ್ತೆ ಅಲ್ವಾ?
ಉಲ್ಟಾನು ಹೇಳಬಹುದು. ಹೌದು
ಕಾನೂನು ಯಾರು ಚೆನ್ನಾಗಿ ಅರಿತಿರ್ತಾನೋ ಅವನಿಗೆ ಗೊತ್ತು ಕಾನೂನನ್ನ ಹೆಂಗ್ ಮಿಸ್ಲೀಡ್ ಮಾಡಬಹುದು, ದಾರಿ ತಪ್ಪಿಸಬಹುದು ಅನ್ನೋದು ಚೆನ್ನಾಗಿ ಗೊತ್ತಿರುತ್ತೆ. ಅದರಲ್ಲಿ ಪೊಲೀಸ್ ಇಲಾಖೆ ಆಗಿರ್ಬೋದು, ಲಾಯರ್ಗಳಾಗಿರ್ಬೋದು, ಇನ್ಯಾರೋ ಮತ್ತೆ ಕಾನೂನು ತಿಳಿದಿರುವಂತ ನಮ್ಮ ನಿಮ್ಮಂತ ಸಾಮಾನ್ಯ ಜನರು ಕೂಡ ಆಗಿರ್ಬೋದು, ಯಾರು ಬೇಕಾದ್ರೂ ಆಗಿರ್ಬೋದು.
ಹೌದು.
ಕಾನೂನು ತಿಳಿದವನಿಗೆ ಆ ಕಾನೂನಿನ ರೂಟನ್ನ ಹೆಂಗ್ ತಪ್ಪಿಸ್ಬೇಕು ಅನ್ನೋದು ಗೊತ್ತಿರುತ್ತೆ, ಆಯ್ತಾ?
ಎಸ್.
ಹಂಗೆ ಈಗ ಉದಾಹರಣೆಗೆ ಉದಾಹರಣೆಗೆ ಒನ್ ಸಿಕ್ಸ್ಟಿ ಒನ್ ಹೇಳಿಕೆ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಡಿಫ್ರೆನ್ಸ್ ನಾನು ನಿಮಗೆ ಹೇಳಿದೆ.
ಹ್ಮ್ ಎಸ್.
ಜಡ್ಜ್ ಮುಂದೆ ಹೇಳೋದಷ್ಟೇ ಮ್ಯಾಟ್ರ್ ಆಗೋದು, ಪೊಲೀಸ್ ಮುಂದೆ ಹೇಳೋದು ಮ್ಯಾಟ್ರ್ ಆಗಲ್ಲ.
ಹ್ಮ್ ಹ್ಮ್
ಉದಾಹರಣೆಗೆ ದರ್ಶನ್ ಪ್ರಕರಣನೇ ತಗೊಳ್ಳಿ. ಚಾರ್ಜ್ ಶೀಟಲ್ಲಿ ಇರೋದೇ ಬೇರೆ, ಅಲ್ಲಿದ್ದಂಗೆ ಹೋಗಿ ಜಡ್ಜ್ ಮುಂದೆ ಹೇಳಬೇಕು ಅಂತ ರೂಲ್ಸ್ ಇದೆಯಾ?
ಇಲ್ಲ,
ಕಾನೂನಲ್ಲಿ ಅದಿಲ್ವೇ ಇಲ್ಲ. ಯಾಕೆ ಅಂತಂದ್ರೆ ನಿರಪರಾಧಿಗಳನ್ನ ಅಥವಾ ಅಪರಾಧ ನಿಜವಾದ ಅಪರಾಧಿಗಳನ್ನ ಅಥವಾ ನಿರಪರಾಧಿಗಳನ್ನ ಅಪರಾಧಿ ಸ್ಥಾನದಲ್ಲಿ ನೋಡೋದನ್ನ ತಪ್ಸಕ್ಕೆ ಅಂತ ಕಾನೂನು ಇರೋದದು. ಆದ್ರೆ ಅದು ಮಿಸ್ಲೀಡ್ ಆಗಿ ಏನಾಗುತ್ತೆ, ತಪ್ಪು ಮಾಡಿದವನು ಕೂಡ ಹೋಗ್ಬಿಟ್ಟು ಜಡ್ಜ್ ಮುಂದೆ ನಾನು ತಪ್ಪು ಮಾಡಿಲ್ಲ ಅಂತ ಹೇಳ್ಬಿಡ್ತಾನೆ.
ಸಿಕ್ಕಾಕ್
ಸೊ ಇದು ಕಾನೂನಿಗೆ ಅವನಿಗೆ ಗೊತ್ತಿದೆ, ನಾನು ಪೊಲೀಸ್ ಮುಂದೆ ಹೇಳೋದು ಮ್ಯಾಟ್ರ್ ಆಗಲ್ಲ, ಜಡ್ಜ್ ಮುಂದೆ ಹೇಳೋದು ಮ್ಯಾಟ್ರ್ ಆಗುತ್ತೆ ಅನ್ನೋದು ಅವನು ತಿಳಿದಿರುವಂತ ನಾಲೆಡ್ಜ್.
ಮ್ಯಾಟ್ರ್ ಆಗುತ್ತೆ. ಎಸ್,
ಈ ನಾಲೆಡ್ಜ್ ತಿಳ್ಕೊಂಡವನೇನು ಅಂದ್ರೆ ಕಾನೂನು ಅದು, ಆ ಕಾನೂನನ್ನು ತಿಳ್ಕೊಂಡವನು ಏನು ಮಾಡ್ತಾನೆ, ಜಡ್ಜ್ ಮುಂದೆ ಹೋಗ್ಬಿಟ್ಟು ಉಲ್ಟಾ ಹೊಡೆದು ಬಿಡ್ತಾನೆ.
ಎಲ್ಲಿ ಉಪಯೋಗ ಮಾಡ್ಕೋಬೇಕು ಅಲ್ಲಿ ಉಪಯೋಗ. ಹೌದು,
ಕಾನೂನನ್ನ ತಿರುಚ್ಬಿಟ್ಟು, ಅಂದ್ರೆ ಅದನ್ನ ಗೊತ್ತಿರೋ ಕಾನೂನನ್ನ ಹೆಂಗ್ ಮಿಸ್ಲೀಡ್ ಮಾಡ್ದ, ಅಲ್ಲಿಗೆ ಅದು ಕೇಸ್ ಮುಂದಕ್ಕೆ ಹೋಗುತ್ತೆ
ನಿಜ.
ಅಥವಾ ಮುಂದಿನ ಡೇಟಿಗೆ ಹೋಗುತ್ತೆ. ಅಷ್ಟರೊಳಗೆ ಇವ್ರು ಏನ್ ಬೇಕಾದ್ರೂ ಮಾಡ್ಕೊಬೋದು ವಾಪಸ್ಸಲ್ಲಿ.
ಹೌದು,
ಸೊ ಈ ರೀತಿ ಎಲ್ಲವನ್ನೂ ಕೂಡ ಬದಲಾಯಿಸುವಂತಹ ಶಕ್ತಿ ಕಾನೂನಿಗಿದೆ ಮತ್ತು ಸಿಕ್ಕಾಕಿಸುವಂತ ಶಕ್ತಿಯೂ ಕಾನೂನಿಗಿದೆ. ಆಮೇಲೆ ಅಷ್ಟು ಈಸಿ ಅಲ್ಲ ನಮ್ಮ ಕಾನೂನು ಅಂತಂದ್ರೆ. ಏನೇ ನೀವು ಮಿಸ್ಲೀಡ್ ಮಾಡಿ ಎಷ್ಟೇ ದೊಡ್ಡ ಸುಳ್ಳಿನ ಷಡ್ಯಂತ್ರ ಮಾಡಿದ್ರು ಕೊನೆಗೊಂದಿನ ಯಾವ್ದೋ ಸಣ್ಣ ಪಾಯಿಂಟ್ ಇಂದ ತಗಲಾಕೊಂಡ್ಬಿಡ್ತಾನೆ.
ಷಡ್ಯಂತ್ರ ಮಾಡಿದ್ರು.
That is our ಕಾನೂನು ಲಾ, ಆಯ್ತಾ?
ಹೌದು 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 ಹೌದು, ತುಂಬ ಸ್ಟ್ರಾಂಗ್ ಇದೆ ಆ್ಯಕ್ಚುಲಿ ಹೇಳಬೇಕು ಅಂದ್ರೆ.
ಅಷ್ಟು ಹಾ ಸ್ಟ್ರಾಂಗ್ ಇದೆ, ಅಷ್ಟು ಈಸಿ ಅಲ್ಲ.
ಹ್ಮ್ ವಿಡಿಯೋ.
ಓಕೆ, ಇದು ಇಪ್ಪತ್ತೊಂದನೇ ವಿಡಿಯೋ, ನೋಡೋಣ ಏನ್ ಹೇಳಿದಾರೆ ಅಂತ ನೀವು ಒಂದ್ಸಲ ಕೇಳಿಸ್ಕೊಂಬಿಡ್ರಿ.
ಹ್ಮ್
ಇಲ್ಲಿಗೆ ಸ್ಟೇಷನ್ಗೆ ಕೆಲಸಕ್ಕೆ ರೈಟ್ ಆಗಿ ಬರ್ತಾರೆ, ಲೇಟ್ ಆಗಿ. ಇವರು ಬರ್ಬೇಕಾದ್ರೆ ಮಾಹಿತಿ ಕಚೇರಿ ಮೇಲ್ಗಡೆ ಒಂದು ರೂಮ್ ಕೊಟ್ಟರು. ಅದು ರೂಮೇ ಮಾತ್ರ ಅವ್ರಿಗೆ, ಆ ರೂಮ್ ಮಾತ್ರ, ಸ್ವಂತ ಏನು ಬಿಡುಗಡೆ ಆಗಿಲ್ಲ, ಸಂಬಳ ಇಲ್ಲ. ಇವರಿಗೆ ಜಗದೀಶ್ ಹೆಗ್ಡೆ ಅವರು ಹೊರಗೆ ಬರ್ಬೇಕಾದ್ರೆ ಒಂದು ಒದೆಯ ಲಕ್ಷಣ ಅಲ್ಲಿರುವ ಅಷ್ಟು ಯಾತ್ರಿಕರು ಎದುರಬೇಕು. ಒಂದು ಒದ್ದು ಒಂದು ಸ್ಟಡಿ ಕೊಡ್ತಾರೆ, ಅದರಲ್ಲಿ ಹೆಗ್ಡೆ ಫ್ಲಾಟ್ ಆಗಬೇಕು. ಆ ತರ ಹೊಡೆದು ಹೊಡೆದು ಮಸ್ಕ ಮಾಡಿ ಮಾಡಿ ಏನಾಯ್ತು, ಸ್ಟಾರ್ ಬಂತು, ಗಣ್ಣಿ ಇಸ್ಕೊಂಡ್ರು ಸೊಂಟಕ್ಕೆ ರಕ್ಷಣೆಗೆ ಬೇಕು ಅಂತ. ಹಾಗೆ ಹೀಗೆ ಅವರೇ ಛಲ ಕೆಲಸ ನೀ ಮಾಡ್ಕೊಂಡು ದೇವಸ್ಥಾನದಲ್ಲಿ ಇದನ್ನ ಮಾಡ್ಕೊಂಡು ಈಗೇನಾಗಿದೆ, ಎಸ್ ಡಿ ಎಂ ಕಾಲೇಜಿನ ಆಪೋಸಿಟ್ ಅಲ್ಲಿ ಒಳಗೆ ಹೋದ್ರೆ ಎರಡು ಅಫಿಯರ್ ಮಾಡಿ ಮನೆ ಒಂದ ಒಂದು ಫೌಂಡೇಶನ್ ಅಲ್ಲಿ ಬಾಡಿಗೆ ಇರ್ತಿದ್ರೆ ಒಂದು ಫೌಂಡೇಶನ್ ಅಲ್ಲಿ ಅವರಿದ್ದಾರೆ. ಚಂದ್ರಶೇಖರ್ ಇಲ್ಲ ಅಂತ ಉಜಿರೆಯಲ್ಲಿ ಚಂದ್ರಶೇಖರ್
ಇಲ್ಲಿ ಉಜಿರೆಯಲ್ಲಿ ಮೈಕರ
ಚಂದ್ರಶೇಖರ್ ಇಲ್ಲ ಅಂತ ಎಲ್ಲ ಅವರಿಗೆಲ್ಲ ಗೊತ್ತಿದೆ. ಮತ್ತೆ ಕೃಷ್ಣ ಪೊಲೀಸ್ ನೈನ್ ಪೋಸ್ಟ್ ಮ್ಯಾನ್ ಕೆಲಸ. ಇಲ್ಲಿ ಬೆಳ್ತಂಗಡಿಯಲ್ಲಿ ಏನು ಸಾಕ್ಷಿ ಆದ್ರು ಇಲ್ಲಿಂದ ತಗೊಂಡೋಗಿ ಅಲ್ಲಿ ಕೊಡ್ತಾರೆ ಹೆಗ್ಡೆ ಅವರು. ಅಲ್ಲಿಂದ ಒಂದು ಕವರ್ ಇಸ್ಕೊಂಡು ಬರ್ತಾರೆ. ಎಲ್ಲ ಪೊಲೀಸ್ ಎಲ್ಲ ಇದೆ. ನೀವು ನಾನು ಹೇಳೋದು ಧರ್ಮದಲ್ಲಿ ನ್ಯಾಯ ಮಾಡ್ತೀವಿ, ದೇವರು ಮೇಲಿದ್ದಾನೆ, ದೇವರಿಗೆ ಕೊಡಿಸ್ಬೇಕು ನ್ಯಾಯ ಅಷ್ಟಲ್ಲದೆ ಮತ್ತೆ ಇವರು ಇವ್ರ ಹತ್ರ ತಪ್ಪಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, ಇವ್ರ ಹತ್ರ ತಪ್ಪಿಸ್ಲಿಕ್ಕೆ ಸಾಧ್ಯನೇ ಇಲ್ಲ.
ಖಂಡಿತ ದೇವರೇ ಕೊಡಬೇಕು.
ಯಾಕಂದ್ರೆ ಕಣ್ಣಿಟ್ಟವರೆಲ್ಲ ಒಳ್ಳಿಕ್ಕೆ ನೋಡ್ತಾರೆ,
ಕಾನೂನಿನ ಕಣ್ಣಿಗೆ ಕಾನೂನಿನ ಕಣ್ಣಿಗೆ ಮಣ್ಣು ಹಾಕ್ಬೋದು, ಪೊಲೀಸ್ನವ್ರಿಗೆ ದುಡ್ಡು ಕೊಡ್ಬೋದು, ಅಣ್ಣಪ್ಪ ಅಣ್ಣಪ್ಪನಿಗೆ ಮಂಜುನಾಥನಿಗೆ.
ಮಣ್ಣಾಕ್ತಾರೆ, ಕೊಡ್ಬೋದು, ದುಡ್ಡಿನಲ್ಲಿ ಓಡಿಸೋದು. ಆದ್ರೆ ನಾನು ಇನ್ನೊಂದು ಅನ್ಯಾಯ ನನ್ನ ಕೈಯಲ್ಲಿ ಮಾಡಿಸಿದ್ದಾರೆ ಅಂತ ಗೊತ್ತುಂಟಾ?
ಹ್ಮ್
ಇದು ಡೀಟೇಲ್ ಆಗಿ ಜನಗಳಿಗೆ ತಿಳಿಯುವಂತ ವಿಷಯ, ಇದು ಭಗವಂತನಿಗೆ ಗೊತ್ತಿಲ್ಲದ ವಿಷಯ. ಅಲ್ಲಿ ಭಿಕ್ಷುಕರು ಯಾರು ಭಿಕ್ಷೆ ಬೇಡ್ತಾರೆ ನೋಡಿ ಧರ್ಮಸ್ಥಳದಲ್ಲಿ, ಅವರನ್ನು ಓಡಿಸಬೇಕು ನಮ್ಮ ಕೈಯಲ್ಲಿ. ಕಾಲು ಅವನು ಕುಂಟ, ರಕ್ತ ಹರಿತದೆ, ಕಿವಿ ಉಳಿದಿದೆ, ಕೈ ಮುರಿದಿದೆ, ಕೋಳಿ ಇಟ್ಕೊಂಡ್ ಬರ್ತಾನೆ, ಯಾರನ್ನೊಬ್ಬ ಹೊಡ್ಡಿ ಹೊಡ್ಡಿ ಎಲ್ದ ಬಿಸ್ತಾಡು ಹಾಕಿ ಹಾಕಿ ಈಗ ಅಂತೇಳಿ ಆ ಕುಂಟ್ರನ್ನು ಕೆಲವು ಸಾಯಿಸಿದೆ ಜಾಸ್ತಿ. ಯಾಕಂದ್ರೆ ಕೆಲವು ಏಟ್ತಿಂದ ಸತ್ತಿದ್ದಾರೆ, ಅದು ಕಾರಣ ಇದೆ.
ಸಾಯಿಸಿದ್ದ. ಅಯ್ಯೋ.
ಇವರಿದ್ರೆ ನೀವು ದೇವಸ್ಥಾನಕ್ಕೆ ಬಂದ್ರೆ ಏನ್ ಮಾಡ್ತೀರಿ, ಇವ್ರಿಗೆ ಭಿಕ್ಷೆ ಹಾಕ್ತೀರಿ, ಡಬ್ಬಿಗೆ ಕಾಸು ಹಾಕಲ್ಲ. ಕಾರಣ ಅದೇ. ಧರ್ಮಸ್ಥಳ ಅಂದ್ರೆ ಧರ್ಮವಾಗಿ ಇರ್ಬೇಕು. ಇಲ್ಲಿ ಒಬ್ಬ ಭಿಕ್ಷುಕನ ನಾವು ನೋಡ್ಲಿಲ್ಲ ಅಂದ್ರೆ ಮಾತ್ರಕ್ಕೆ ಜನಗಳಿಗೆ ಆಕರ್ಷಣೆ ಆಗ್ಬೇಕು. ಯಾಕೆಂದ್ರೆ ಸುಬ್ರಹ್ಮಣ್ಯ ಹೋಗಿ, ತಿರುಪತಿ ಹೋಗಿ, ಚಾಮುಂಡೇಶ್ವರಿ ಹೋಗಿ, ಕೊಲ್ಲೂರು ಹೋಗಿ, ಎಲ್ಲಿ ಎಲ್ಲಿ ಹೋಗಿ ಯಾವ ದೇವಸ್ಥಾನದಲ್ಲಾದ್ರೂ ಒಬ್ಬನಾದ್ರೂ ಭಿಕ್ಷುಕ ಇರ್ತಾನೆ. ನೀವು ನೇತ್ರಾವತಿಯಿಂದ ಹಿಡ್ಕೊಂಡ್ರೆ ಧರ್ಮಸ್ಥಳದವರೆಗೆ ಒಬ್ಬ ಭಿಕ್ಷುಕ ಇರ್ಲಿಕ್ಕೆ ಅವರು ಬಿಡುವುದಿಲ್ಲ. ಕಾರಣ ಇಷ್ಟೇ, ಡಬ್ಬಿಗೆ ಕಾಸು ಬಿಡ್ಬೇಕು, ನಮ್ಮನ್ನು ಓಡಿಸಿ ಓಡಿಸೋದು. ನಾನು ನಮಗೆ ಅರ್ಥ ಆಯ್ತು ಇವ್ರು ಯಾಕೆ ಇದು ಓಡಿಸ್ತಾರೆ ಅಂತ. ಭಿಕ್ಷೆಯಿಂದ ಅವ್ರಿಗೇನು ಉಪದ್ರ ಇಲ್ಲ, ಅವರು ಹೊರಗಿದ್ದಾನೆ, ಅವನನ್ನು ಓಡಿಸ್ಲಿಕ್ಕೆ ಕಾರಣ ಅದೇ. ಇವನು ಹೊಡೆಯೋದು ಈಗ ಮೂವತ್ತು ರೂಪಾಯಿ ಕೊಡ್ತಾರೆ, ಒಂದು ಮಂಗಳೂರು ಆಚೆ ಟಿಕೆಟ್, ಒಂದು ಎಂಟು.
ವಿಡಿಯೋದಲ್ಲಿ ಯಾವ ರೀತಿ ಹೇಳ್ತಾ ಇದ್ದಾರೆ ಅಂತ, ನನ್ನ ಕೈಯಲ್ಲಿ ಒಂದು ಅನ್ಯಾಯದ ಕೆಲಸವನ್ನ ಮಾಡಿಸ್ಬಿಟ್ರು, ನಾನು ಆ, ಗೊತ್ತೋ ಗೊತ್ತಿಲ್ಲದೇನೋ ಮಾಡ್ಬಿಟ್ಟಿದ್ದೀನಿ, ಈಗ ನನಗೆ ಪಶ್ಚಾತ್ತಾಪ ಕಾಡ್ತಾ ಇದೆ ಅಂತ ಒಂದು ಕಡೆ ಹೇಳ್ತಿದ್ದಾರೆ.
ಹ್ಮ್
ಪಶ್ಚಾತ್ತಾಪ ಏನೇ ಆಗಿರ್ಬೋದು, ಮಾಡುವಂತಹ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಗೆ ಅಷ್ಟು ನಿಕೃಷ್ಟವಾಗಿ ಆ, ಅವರ ಕ್ರೂರತ್ವವನ್ನ ತೋರಿಸ್ತಾರೆ ಅಂತಂದ್ರೆ ಇವರ ಬುದ್ಧಿ ಎಲ್ಲಿ ಹೋಗಿತ್ತು ನೋಡಿ.
ಹೌದು.
ಭಿಕ್ಷುಕರನ್ನ ಇವರು ಟಾರ್ಗೆಟ್ ಮಾಡ್ತಿದ್ರಂತೆ. ದೇವಸ್ಥಾನದ ಮುಂದೆ ಯಾವೊಬ್ಬ ಆ ಭಿಕ್ಷುಕ ಕೂಡ ಕೂರ್ಬಾರ್ದಿತ್ತಂತೆ, ಹಂಗಾಗ್ತಿತ್ತಂತೆ ಪರಿಸ್ಥಿತಿ. ಆ ಭಿಕ್ಷುಕರು ಏನ್ ಮಾಡ್ತಿದ್ರು ಅಂದ್ರೆ, ಈ ದೇವಸ್ಥಾನದಲ್ಲಿ ಅಥವಾ ಈ ಧರ್ಮಸ್ಥಳದಲ್ಲಿ ಭಿಕ್ಷುಕರು ಅನ್ನೋರೇ ಇಲ್ಲ ಅನ್ನೋದನ್ನ ತೋರ್ಪಡಿಸ್ಕೋಬೇಕಿತ್ತು ಅನ್ನುವಂಥ ಮೈಂಡ್ ಸೆಟ್ ಇದೆ ಅಂತ ಅನ್ಸುತ್ತೆ ನಂಗೆ.
ಅಂದ್ರೆ ಅಂದ್ರೆ ಯಾವ ಉದ್ದೇಶ ಆತ ಆರೋಪ ಮಾಡ್ತಿರೋದೇನು ಅಂತಂದ್ರೆ, ಬಂದಂತ ಜನರು ಭಿಕ್ಷುಕರಿಗೆ ದುಡ್ಡು ಕೊಡ್ತಾ ಇದ್ರು, ಹುಂಡಿಗೆ ಹಾಕ್ತಾ ಇರ್ಲಿಲ್ಲ ಅಂತ.
ಹ್ಮ್ ಓ ಗಾಡ್, ಹಾ
ಅಲ್ಲ, ಅಂತವ್ ಸಹಸ್ರಾರು ಜನರು ಬರ್ತಾರೆ, ಯಾರೋ ಹತ್ತು ಜನ ಭಿಕ್ಷುಕರಿಗೆ ಕೊಟ್ಟು ಕೂಡ್ಲೆ ಏನು ಅಲ್ಲಲ್ಲ ಅಲ್ಲ ನಾನು ಹೇಳ್ತಾ ಇರೋದು ಇದು ಇದು ಸಿಲ್ಲಿ ರೀಸನ್ ಅನ್ನಿಸ್ತಾ ಇದೆ ನನಗೆ.
ಯಪ್ಪ, ಗೊತ್ತಾಯ್ತು.
ಅಂದ್ರೆ ಹುಂಡಿ ತುಂಬಲ್ಲ, ಹುಂಡಿ ತುಂಬಲ್ಲ ಅಂತ ಹೇಳ್ತಾರೆ, ಕಾಣಿಕೆ ಹುಂಡಿ ತುಂಬಲ್ಲ ಅಂತ ಹೇಳ್ತಿದಾರಲ್ಲ, ಏನ್ ಭಿಕ್ಷುಕಿ ಭಿಕ್ಷುಕರಿಗೆ ಕಾಸು ಕೊಟ್ಟವ್ರೇನೋ ಹುಂಡಿ ಕಾಸು ಹಾಕಲ್ಲ ಅಂತನಾ? ಭಿಕ್ಷುಕರಿಗೆ ಕಾಸು ಕೊಟ್ಟವರು ಹುಂಡಿ ಕಾಸು ಹಾಕಲ್ಲ ಅಂತ ಇದೆಯಾ? ಇದು ಸಿಲ್ಲಿ ರೀಸನ್. ಈ ತರ ರೀಸನ್ ಕೊಟ್ರೆ ನೀವೇ ತಗ್ಲಾಕೊಂಡ್ಬಿಡ್ತೀರಾ.
ಹ್ಮ್
ನೀವೇ ನೀವೇ ಆಲೋಚನೆ ಮಾಡಿ ಚಂದ್ರಕಲಾ, ಕಾಣಿಕೆ ಹುಂಡಿ ಲೆಕ್ಕ, ಕಾಣಿಕೆ ಹುಂಡಿಗೂ ಮತ್ತು ಭಿಕ್ಷುಕರಿಗೆ ಕೊಡೋದಕ್ಕೂ ಕೊಡೋದಕ್ಕೂ ಯಾರು ಹೊಂದಾಣಿಕೆ ಮಾಡ್ತಾರ?
ಡಿಫ್ರೆನ್ಸ್ ತುಂಬಾ ಇದೆ.
ಯಾರಾದ್ರೂ ಕಂಪೇರ್ ಮಾಡ್ತಾರಾ?
ಇಲ್ಲ ಇಲ್ಲ. ಹ್ಮ್
ಈಗ ನಾನು ಭಕ್ತ, ನೀವು ಭಕ್ತರು, ಹೋಗ್ತೀವಿ ಧರ್ಮಸ್ಥಳಕ್ಕೆ ಹೋಗ್ತೀವಿ, ನಾನೊಂದು ಕಾಣಿಕೆ ಹುಂಡಿಗೆ ಗೊತ್ತೆ ಅಂತ ಒಂದು ಐನೂರು ರೂಪಾಯಿ ಹಾಕ್ತೆ, ಭಿಕ್ಷುಕರಿಗೆ ನಾನು ಎಷ್ಟು ಕೊಡಬಲ್ಲೆ?
ಹ್ಮ್ ಒಂದ್ ಐದು ರೂಪಾಯಿ ಹತ್ತು ರೂಪಾಯಿ.
ಸರಿ, ನಾನು ಕಾಣಿಕೆ ಹುಂಡಿಗೆ ಹಾಕಿದ್ದೀನಲ್ಲ, ನಾನು ಭಿಕ್ಷುಕನಿಗೆ ಕೊಡಲ್ಲ ಅನ್ನಕ್ಕಾಗತ್ತಾ?
ಹ್ಮ್
ಅಥವಾ ಭಿಕ್ಷುಕನಿಗೆ ಒಂದು ಹತ್ತು ರೂಪಾಯಿ ಕೊಟ್ಟಿದ್ದೀನಲ್ಲ, ಕಾಣಿಕೆ ಹುಂಡಿಗೆ ಯಾಕೆ ಹಾಕ್ಲಿ ಅಂತ ಹೇಳಕ್ಕಾಗತ್ತಾ?
ಇಲ್ಲ.
ಭಿಕ್ಷುಕನಿಗೂ ಕೊಡ್ತೀನಿ, ಕಾಣಿಕೆ ಹುಂಡಿಗೂ ಹಾಕ್ತೀನಿ, ಹಾಕೋನು ಹಾಕೋನು.
ಹ್ಮ್
ಹಂಗಂದ್ ಮಾತ್ರಕ್ಕೆ ಭಿಕ್ಷುಕರಿಗೆ ಕೊಡ್ತಾ ಇಲ್ಲ ಅಂತ ಹೇಳಿ ನೀವು ಅದ್ ಹೆಂಗ, ಅವು ಅವರಾದ್ರೂ ಅಷ್ಟೇ ಕಾಣಿಕೆ ಹುಂಡಿ ತುಂಬಲ್ಲ ಅಂತ ಹೇಳ್ಬಿಟ್ಟು ಭಿಕ್ಷುಕರು ಹೊಡೆಯೋದೇ ಎಲ್ಲಿಂದ ಬಂತು ಅರ್ಥ? ಒಂದು ವೇಳೆ ಹೊಡೆದಿದ್ರೆ, ಸಾಯಿಸಿದ್ರೆ, ಕಾಣಿಕೆ ಹುಂಡಿ ತುಂಬಲ್ಲ ಅನ್ನೋ ಆರೋಪನ ಅಂದ್ರೆ ನೀವು ಅದೊಂದು ರೀಸನ್ ಇಟ್ಕೊಂಡು ಹೊಡೆಯೋದಕ್ಕೆ ಸಾಧ್ಯ ಇಲ್ಲ, ಅದೊಂದು ಸಿಲ್ಲಿ ರೀಸನ್ ತಗಲಾಕೊಂಡ್ಬಿಡ್ತೀರಾ ಅದನ್ನ ಹೇಳಿದ್ರೆ ನೀವು, ಆಯ್ತಾ?
ಹೌದು, ಆರೋಪ. ಹ್ಮ್ ಹೌದು, ನೀಡಿ.
ನನ್ನ ಪ್ರಕಾರ ಅದು ಯಾವುದೂ ಅಲ್ಲ ಅನ್ಸುತ್ತೆ, ಬೇರೆನೇ ಇರ್ಬೋದು, ಬೇರೆ ಬೇರೆ ಏನೇನೋ ಇರ್ಬೋದು.
ಹ್ಮ್ ಹ್ಮ್
ಅಥವಾ ಭಿಕ್ಷುಕರು ಬಂದು ದೇವಸ್ಥಾನದ ಮುಂದೆ ಕೂತ್ರೆ ಚೆನ್ನಾಗಿ ಕಾಣಲ್ಲ ಅಂತನೋ, ಪ್ರೆಸ್ಟೀಜ್ ಹಾಳಾಗುತ್ತೆ ಅಂತನೋ, ಹ್ಮ್ ಹಾ ಬಡವರೇ ಇಲ್ಲ, ಭಿಕ್ಷುಕರೇ ಇಲ್ಲ, ಇಲ್ಲೆಲ್ಲದಕ್ಕೂ ಎಲ್ಲಾದು ಚೆನ್ನಾಗಿದೆ ಅಂತ ತೋರಿಸ್ಕೋಬೇಕಿತ್ತು.
ಅಂದ್ರೆ ಅದೇ ಆ ಊರಲ್ಲಿ ಭಿಕ್ಷುಕರೇ ಇಲ್ಲ ಅನ್ನೋದನ್ನ ತೋರ್ಸ್ಕೋಬೇಕು. ಅಂದ್ರೆ ಆ ಹಾ ಎಸ್ ಹಾ ಹ್ಮ್
ಹಿಂಗೂ ಇರಬಹುದು
ಆ ತರ ಇರಬಹುದು,
ಅದಿದ್ರೆ ಮಾತ್ರ ಇವ್ರು ಆರೋಪ ಮಾಡಿಕೊಳ್ಳೋದು ಸತ್ಯ ಅಂತ ಹೇಳಿ ಬರಲ್ಲ, ಆ ತರ ನಡೆದಿದ್ರೆ ಹಂಗಿರ್ಬೋದೇನೋ ಅಂತ ಹೇಳ್ತಾ ಇದೀವಿ.
ಅದೇ ಹೇಳಿದ್ದು. ಹ್ಮ್ ಎಸ್ ನೋಡಿ, ಇನ್ನ ಇದು ರೆಬಲ್ ಟಿವಿಯ ಬಿಗ್ ಎಕ್ಸ್ಕ್ಲೂಸಿವ್ ಅಂತಾನೆ ಹೇಳ್ಬಹುದು.
ಎಸ್, ಓಕೆ.
ವಕೀಲರಿಗೆ ಅನೇಕ ಬಾರಿ ನೋಟಿಸ್ ಅನ್ನ ನೀಡಿದ್ರು ಪೊಲೀಸರು. ಧೀರಜ್ ಎಸ್ ಜೆ ಹಾಗೆ ಅನನ್ಯ ಗೌಡಗೂ ಕೂಡ ನೋಟಿಸ್ ಅನ್ನ ನೀಡಿದ್ರಂತೆ. ಇಬ್ಬರಿಗೂ ಇಮೇಲ್ ಮೂಲಕ ನೀಡಿದ್ರು ನೋಟಿಸ್. ಇಬ್ರು ವಕೀಲರಿಗೆ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ದು ಯಾಕೆ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇರುವಂತದ್ದು. ಯಾವ ಕಾರಣಕ್ಕೆ ಕೊಟ್ಟಿದ್ರು ವಕೀಲರು ನೋಟಿಸ್? ಇದು ರೆಬಲ್ ಟಿವಿಯ ಬಿಗ್ ಎಕ್ಸ್ಕ್ಲೂಸಿವ್ ಸ್ಟೋರಿ ಅಂತಾನೆ ಹೇಳ್ಬೋದು. ವಕೀಲರಿಗೆ ಅನೇಕ ಅನೇಕ ಬಾರಿ ನೋಟಿಸ್ ಅನ್ನ ಕೊಟ್ಟಿರ್ತಾರೆ ಪೊಲೀಸರು. ಧೀರಜ್ ಎಸ್ ಜೆ ಹಾಗೆ ಅನನ್ಯ ಗೌಡಗೆ ಪೊಲೀ ನೋಟಿಸ್ ಕೊಟ್ಟಿರ್ತಾರೆ.
ಇಬ್ಬರಿಗೂ ಇಮೇಲ್ ಮೂಲಕ ನೋಟಿಸ್ ಅನ್ನ ಕೊಟ್ಟಿರ್ತಾರೆ ಎನ್ನಲಾಗ್ತಾ ಇದೆ. ಇಬ್ಬರು ವಕೀಲರಿಗೆ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ ಯಾಕಪ್ಪ ಹಾಗಾದ್ರೆ, ಯಾವ ಕಾರಣಕ್ಕೆ ಕೊಟ್ಟಿದ್ರು ವಕೀಲರಿಗೆ ನೋಟಿಸ್? ಇದು ಒಂದು ಕಡೆ ಇಮೇಲ್ ಮುಖಾಂತರನೇ ನೋಟಿಸ್ ಅನ್ನ ಕೊಟ್ಟಿರ್ತಾರೆ, ಆದ್ರೆ ಅದನ್ನ ಗಂಭೀರವಾಗಿ ಪರಿಗಣಿಸಿರುವುದಿಲ್ಲ. ಇಬ್ಬರು ವಕೀಲರಿಗೆ ನೋಟಿಸ್ ಅನ್ನ ಕೊಟ್ಟರು ಕೂಡ ಯಾಕೆ ಇದನ್ನ ಸೀರಿಯಸ್ ಆಗಿ ತಗೊಳ್ಳಿಲ್ಲ ಅನ್ನೋದೇ ಪ್ರಶ್ನೆ. ಈಗ ನೋಡಿ, ಈಗಾಗಲೇ ಚಿನ್ನಯ್ಯನ ಜೊತೆಯಲ್ಲಿ ನಾವಿರ್ತೀವಿ ಅಂತ ವಕೀಲರು ಒಂದು ಕಡೆ ಹೇಳಿಕೆಯನ್ನ ಕೊಟ್ಟಿರ್ತಾರೆ. ಅಂದ್ರೆ ಅಂದ್ರೆ ಭರವಸೆಯನ್ನ ಕೊಟ್ಟಿರ್ತಾರೆ. ಯಾವ ಆಧಾರದ ಮೇಲೆ ಭರವಸೆಯನ್ನ ಕೊಟ್ರು? ಚಿನ್ನಯ್ಯನ ಮೇಲೆ ಈಗಾಗಲೇ ಸಾಕಷ್ಟು ಆರೋಪಗಳಿದೆ, ಅಲಿಗೇಷನ್ಸ್ ಇದೆ. ನಿರಂತರವಾಗಿ ಧರ್ಮಸ್ಥಳದ ವಿರುದ್ಧ ಒಂದು ರೀತಿಯಾದಂತಹ ಆರೋಪಗಳನ್ನ ಮಾಡಿಕೊಂಡು ಬರ್ತಿದ್ದಾರೆ. ಆದ್ರೆ ಈ ವಕೀಲರು ಹೇಗೆ ಚಿನ್ನಯ್ಯನಿಗೆ ಸಪೋರ್ಟ್ ಮಾಡಿದ್ರು ಅನ್ನೋದೇ ಇಲ್ಲಿ ಪ್ರಶ್ನೆ. ಆತನನ್ನ ಸಂಪರ್ಕಿಸಬೇಕಾದ್ರೆ ನಮ್ಮನ್ನ ಸಂಪರ್ಕಿಸಿ ಅಂತ ಹೇಳ್ತಿದ್ರಂತೆ. ಇಲ್ಲಿ ಏನೋ ಅಷ್ಟೊಂದು ಸೆಕ್ಯೂರಿಟಿ, ಚಿನ್ನಯ್ಯನನ್ನ ಮಾತಾಡಿಸ್ಬೇಕು ಅಂತ ಯಾರಾದ್ರೂ ಹೋದ್ರೆ ಅಲ್ಲಿ ಇವ್ರು ಹೇಳ್ತಾ ಇದ್ದಿದ್ದು ಫಸ್ಟ್ ನೀವು ಚಿನ್ನಯ್ಯನನ್ನ ಏನಾದ್ರೂ ಮಾತಾಡಿಸ್ತೀರಂದ್ರೆ ನಮ್ಮನ್ನ ಸಂಪರ್ಕ ಮಾಡ್ಬೇಕು ಅಂತ ಹೇಳ್ತಿದ್ರಂತೆ. ದೂರವಾಣಿ ಮೂಲಕ ಬೇಡವೇ ಬೇಡ, ಓನ್ಲಿ ಇಮೇಲ್ ಮೂಲಕ ಸಂಪರ್ಕ ಮಾಡಿ ಅಷ್ಟೇ. ಹೀಗೆ ಜಿಲ್ಲಾ ಪೊಲೀಸರಿಗೆ ತಮ್ಮ ಇಮೇಲ್ ವಿಳಾಸವನ್ನು ಕೂಡ ಕೊಟ್ಟಿರ್ತಾರೆ ವಕೀಲರು. ಆದ್ರೆ ಇಮೇಲ್ ತಪ್ಪಾಗಿರುವುದು ನಂತರ ಬೆಳಕಿಗೆ ಬಂದಿರುತ್ತೆ. ಈ ವಿಚಾರವಾಗಿಯೂ ಕೂಡ ಪ್ರಶ್ನೆ ಮಾಡಬೇಕಾಗಿದೆ ಅಂತ ನೋಟಿಸ್ ಅನ್ನ ಜಾರಿ ಮಾಡಿರುವಂತದ್ದು. ಲಾಯರ್ಗಳು ಯಾವ ರೀತಿ ಮಾತಾಡ್ಬೇಕು ಅನ್ನೋದು ಇವರಿಗೆ ಮೇ ಬಿ ತಿಳಿದಿಲ್ಲ ಅನ್ಸುತ್ತೆ. ನೋಡಿ, ಚಿನ್ನಯ್ಯನನ್ನ ಪರ ವಹಿಸ್ಕೊಂಡು ಇಲ್ಲಿ ವಕೀಲರು ಯಾವ ರೀತಿಯಾದಂತ ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ ಅಂತ. ವಕೀಲರಿಗೆ ಇರಬೇಕಾದಂಥ ಮಿನಿಮಮ್ ಕಾಮನ್ ಸೆನ್ಸ್ ಕೂಡ ಇಲ್ಲಿ ಇಲ್ಲ ಅಂತ ಅನ್ಸುತ್ತೆ ಈ ಇಬ್ಬರು ವಕೀಲರಿಗೆ. ಚಿನ್ನಯ್ಯನಿಗೆ full of support, free hand ಬಿಟ್ಟು ಇಮೇಲ್ ಮುಖಾಂತರ ನೀವು ನಮ್ಮ ಜೊತೆ ಪೈಪೋಟಿಗೆ ಬನ್ನಿ ಅಥವಾ ಮಾತಾಡಿ ಅಂತಂದ್ರೆ ಇದು ನಂಬೋ ಮಾತಾ? ನೇರಾನೇರವಾಗಿ ಕೂತ್ಕೊಂಡು ಮಾತಾಡೋದು ಹೇಗಿರುತ್ತೆ? ಅಥವಾ ಅಧಿಕಾರಿಗಳು ಪೊಲೀಸರು ಕರೆದಂತಹ ಸಂದರ್ಭದಲ್ಲಿ ಅವ್ರ ಜೊತೆ ಯಾವ ರೀತಿ ನಾವು ರಿಯಾಕ್ಟ್ ಮಾಡಬೇಕು ಅನ್ನೋದು ಹೇಗಿರುತ್ತೆ? ಆ ಇಮೇಲ್ I ಡಿನೇ ರಾಂಗ್ ಆಗಿ ಕೊಟ್ಟು ಅವ್ರೆಷ್ಟಾದ್ರೂ ನೋಟಿಸ್ ಕಳಿಸಿ ಅಥವಾ ಅವರೆಷ್ಟಾದ್ರೂ ಇಮೇಲ್ ಕಳಿಸ್ಲಿ, we don't care ಅನ್ನೋ ತರ ಈ ಇಬ್ಬರು ವಕೀಲರಿದ್ರಂತೆ. ಸೊ ಇಲ್ಲಿ ಚಿನ್ನಯ್ಯನನ್ನ ಸೇಫ್ ಝೋನ್ ಅಲ್ಲಿ ಇಡುವಂತಹ ಕೆಲಸವನ್ನ ಈ ವಕೀಲರಿಬ್ಬರು ಮಾಡ್ತಿದ್ರು ಅನ್ನುವಂಥ ಆರೋಪ ಕೂಡ ಕೇಳಿ ಬಂದಿದೆ. ನೋಡಿ, ಕಾಂಟ್ಯಾಕ್ಟ್ ಮಾಡೋದಕ್ಕೆ ಹೋಗಬೇಡಿ, ನಮಗೆ ಕಾಲ್ಸ್ ಮೆಸೇಜ್ ಮಾಡೋದಕ್ಕೆ ಹೋಗಬೇಡಿ, ಫೋನ್ ಕಾಂಟ್ಯಾಕ್ಟ್ ಅಂತೂ ಬೇಡವೇ ಬೇಡ. ಏನಾದ್ರೂ ಮೆಸೇಜ್ ಅಪ್ಡೇಟ್ ಮಾಡಬೇಕು ಅಥವಾ ನೋಟಿಸ್ ಅನ್ನ ಇಶ್ಯೂ ಮಾಡಬೇಕು ಅಂತಂದ್ರೆ ಗೋ ಥ್ರೂ ಇಮೇಲ್ ಅಂತ ಹೇಳಿರ್ತಾರೆ. ಹೀಗೆ ಜಿಲ್ಲಾ ಪೊಲೀಸರಿಗೂ ಕೂಡ ತಮ್ಮ ಇಮೇಲ್ ಅನ್ನ ಕೊಟ್ಟಿರ್ತಾರೆ. ಆದ್ರೆ ಇಮೇಲ್ ವಿಳಾಸನೇ ರಾಂಗ್ ಆಗಿರುತ್ತೆ. ಇಲ್ಲಿ ಇವರ ಕೈ ಚಳಕ ಅಥವಾ ಅತಿ ಬುದ್ಧಿವಂತಿಕೆ ಎಷ್ಟಿದೆ ಅಂತ ನೀವು ಗಮನಿಸಬೇಕಾಗುತ್ತೆ. ನಿಯತ್ತಲ್ಲಿ ನಿಜಾಯಿತಿಯಿಂದ ಇರುವಂತವ್ರು ಯಾರಾದ್ರೂ ರಾಂಗ್ ಡೀಟೇಲ್ಸ್ ಅನ್ನ, ರಾಂಗ್ ಇಮೇಲ್ ಐಡಿಯನ್ನ ಕೊಡ್ತಾರಾ? ಇಲ್ಲೂ ಕೂಡ ಇವರ ಮೇಲೆ ಸಾಕಷ್ಟು ಅನುಮಾನ ಬರ್ತಾ ಇದೆ. ಯಾಕೆ wrong email address I D address ಅನ್ನ ಕೊಟ್ಟರು ಗೊತ್ತಾಗಬೇಕಾಗಿದೆ. ಇನ್ನು ಇಮೇಲ್ I D ತಪ್ಪಾಗಿರೋದ್ರಿಂದ ಇವ್ರು ಎಷ್ಟೇ ನೋಟಿಸ್ ಅನ್ನ ಕಳಿಸಿದ್ರು ಅಥವಾ ಎಷ್ಟೇ ಮೆಸೇಜಸ್ ಗಳನ್ನ ಸೆಂಡ್ ಮಾಡಿದ್ರು ಕೂಡ ಅದು ಅವರಿಗೆ ರಿಸೀವ್ ಆಗಿರೋದ್ರಿಲ್ಲ. ಹಾಗಾಗಿ ಅವರು ಸೇಫ್ ಝೋನ್ ಅಲ್ಲಿ ಇದ್ರು ಇಷ್ಟು ದಿನಗಳ ಕಾಲ. ಈಗ ಈ ವಿಚಾರವಾಗಿ ಪ್ರಶ್ನೆಯನ್ನ ಮಾಡಬೇಕಾಗಿದೆ ಅನ್ನುವಂಥ ನಿಟ್ಟಲ್ಲೇ ಈಗಾಗಲೇ ಈ ಇಬ್ಬರು ವಕೀಲರಿಗೆ ನೋಟಿಸ್ ಅನ್ನು ಕೂಡ ಕೊಟ್ಟಿರುವಂತದ್ದು. ಧೀರಜ್ ಎಸ್ ಜೆ ಹಾಗೆ ಅನನ್ಯ ಗೌಡಗೆ ಈಗ ಸಂಕಷ್ಟ ಎದುರಾಗಿದೆ. ಬಟ್ ಇದಕ್ಕೆ ಯಾವ ರೀತಿ ಉತ್ತರವನ್ನ ಕೊಡ್ತಾರೆ, ಯಾಕೆ ಚಿನ್ನಯ್ಯನನ್ನ ಇಷ್ಟು ಸೇಫ್ ಆಗಿ ಇಡೋದಕ್ಕೆ ನೋಡಿದ್ರು ಅನ್ನೋದು ಗೊತ್ತಿಲ್ಲ. ಆ ಈಗಾಗಲೇ ತನಿಖೆ ಆದ ನಂತರ ಇವರಿಬ್ಬರ ವಿಚಾರ ಕೂಡ ಹೊರಗೆ ಬರುತ್ತೆ. ಇನ್ನು ನೋಡಿ, ಕೆಲವೊಂದು ವಿಚಾರಕ್ಕೆ ಪ್ರಶ್ನೆ ಮಾಡ್ಬೇಕಾಗಿದೆ, ಬನ್ನಿ ನಾವು ನಿಮ್ಮ ಹತ್ರ ಮಾತಾಡ್ಬೇಕು, ಒಂದಷ್ಟು ವಿಚಾರಗಳಿದೆ, ಕೆಲವೊಂದು ವಿಚಾರಗಳಿದೆ, ಅದನ್ನ ನಾವು ನಿಮ್ಮ ಜೊತೆ ನೇರ ನೇರವಾಗಿ ಕೂತ್ಕೊಂಡು ಮಾತಾಡ್ತೀವಿ ಬನ್ನಿ ಅಂತ ಕರೆದಿದ್ದಾರೆ. ಇದೆಲ್ಲದರ ಬಗ್ಗೆ ಪ್ರಶ್ನೆ ಮಾಡ್ಬೇಕು ನಾವು, ಇದನ್ನ ಇಲ್ಲಿಗೆ ಬಿಡೋದಕ್ಕೆ ಆಗುವುದಿಲ್ಲ. ಅಂತಿಮ ನೋಟಿಸ್ ನೀಡಿದ್ರು ವಿಚಾರಣೆಗೆ ಹಾಜರಾಗಿರ್ಲಿಲ್ಲ. ಏನು ಎಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಹಾಜರಾಗುವಂತೆ ನೋಟಿಸ್ ಅನ್ನು ಕೂಡ ನೀಡಲಾಗಿತ್ತು. ಯಾವುದೇ ಪ್ರತಿಕ್ರಿಯೆ ಸಿಗದ ಕಾರಣ ಮತ್ತೊಂದು ನೋಟಿಸ್ ಅನ್ನ ಇಶ್ಯೂ ಮಾಡಲಾಗಿದೆ. ನೋಡಿ, ಅವರಿಗೆ ಕಾನೂನಿನ ಭಯ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಮೊದಲೇ ವಕೀಲರು ಹೇಗೆ ವಾದವನ್ನ ಮಂಡಿಸಬೇಕು ಅನ್ನೋದು ಗೊತ್ತಿರುವಂತಹ ಆ ಅವರು ಈಗ ನೋಟಿಸ್ ಇಶ್ಯೂ ಆದ್ರೂ ಕೂಡ ಯಾವುದೇ ಕಾನೂನಿನ ಭಯ ಇಲ್ಲದೆ ನೋಟಿಸ್ ಅನ್ನ ಇಗ್ನೋರ್ ಮಾಡಿದ್ದಾರೆ. ಇಂಥವ್ರಿಗೆ ಏನ್ ತಾನೇ ಹೇಳೋದಕ್ಕೆ ಸಾಧ್ಯ ಆಗುತ್ತೆ? ವಕೀಲರು ತಿಳಿದಂಥವ್ರು, ಸಂವಿಧಾನದ ಬಗ್ಗೆ ಗೌರವವನ್ನ ವ್ಯಕ್ತಪಡಿಸುವಂಥವ್ರು, ಅವರೇ ಇವತ್ತು ನೋಟಿಸ್ಗೆ ಯಾವುದೇ ರೀತಿಯಾದಂತಹ ಉತ್ತರವನ್ನ ಕೊಟ್ಟಿಲ್ಲ ಅಂತಂದ್ರೆ ಏನ್ ಮಾಡ್ಬೇಕು? ಈಗಾಗ್ಲೇ back to back back to back notice ಅನ್ನ ಕೊಟ್ರು, ಯಾವುದಕ್ಕೂ ಕೂಡ ಉತ್ತರವನ್ನ ಕೊಡದಂತಹ ಇವರಿಗೆ ಕೊನೆಯದಾಗಿ ಈಗ ನೋಟಿಸ್ ಅನ್ನ ಇಶ್ಯೂ ಮಾಡಿದ್ದಾರಂತೆ. ಎಂಟು ಒಂಬತ್ತನೇ ತಾರೀಕು ಅಂದ್ರೆ ಆ ಸೆಪ್ಟೆಂಬರ್ ಎಂಟನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕು ಏನು ನೋಟಿಸ್ ಅನ್ನು ಕೂಡ ಇಶ್ಯೂ ಮಾಡಿದ್ರು. ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತಹ ರೆಸ್ಪಾನ್ಸ್ ಇಲ್ಲ ಅಂತಂದ್ರೆ ನೆಗ್ಲಿಜೆನ್ಸಿ ತೋರಿಸಿದ್ದಾರೆ. ಏನಾಗುತ್ತೋ ಆಗ್ಲಿ, ಬೇಕಾದ್ರೆ ನಾವು ನೋಡ್ಕೊಳ್ತೀವಿ, ನಮ್ಗೇನ ದೊಡ್ಡ ವಿಷಯ ಅಲ್ಲೋ ನೀರ್ ಅಲ್ಲೋ ಅನ್ನೋ ರೀತಿಯಲ್ಲಿ ರಿಯಾಕ್ಟ್ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಸೊ ಈಗಾಗ್ಲೇ ಒಂದು ಕಡೆ ಹೇಗಾಗ್ತಿದೆ ಅಂತಂದ್ರೆ ಯಾವುದೇ ಪ್ರತಿಕ್ರಿಯೆ ಸಿಗ್ತಾ ಇಲ್ಲ. ಸೊ ಹಾಗಾಗಿ ಈಗ ನೆಕ್ಸ್ಟ್ ಸ್ಟೆಪ್ ಅನ್ನ ಇಡೋದಕ್ಕೆ ಅಧಿಕಾರಿಗಳು ಮುಂದಾಗ್ತಾ ಇರುವಂತದ್ದು. ಏನೇ ಆಗಿರಬಹುದು, ಇಲ್ಲಿ ವಕೀಲರು ಯಾಕೆ ಆ ಇಷ್ಟು ಸೇಫ್ ಆಗಿ ಆ, ಇಟ್ರು ಚಿನ್ನಯ್ಯನನ್ನ? ಚಿನ್ನಯ್ಯನಿಗೆ ಇಷ್ಟೊಂದು ಸೆಕ್ಯೂರಿಟಿ ಕೊಡುವಂತಹ ಅಗತ್ಯತೆ ಏನಿತ್ತು? ಚಿನ್ನಯ್ಯ ಈಗಾಗಲೇ ನೋಡಿ ಗಮನಿಸ್ತಾ ಇದ್ದೀವಿ, ಎರಡು ವರ್ಷಗಳಿಂದಲೂ ಕೂಡ ಒಂದು ರೀತಿಯಾದಂತಹ ಸಂಕಷ್ಟದಲ್ಲಿ ಸಿಲುಕಾಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಸಾಕಷ್ಟು ಹೇಳಿಕೆಗಳನ್ನು ಕೂಡ ಕೊಡ್ತಿದ್ದಾರೆ, ಅವರ ವಿರುದ್ಧವಾಗಿ ಆ ವಿಡಿಯೋಗಳು ಕೂಡ ರಿಲೀಸ್ ಆಗ್ತಾ ಇದೆ. ಇದೆಲ್ಲ ಗೊತ್ತಿದ್ರೂ ಕೂಡ ಚಿನ್ನಯ್ಯನನ್ನ ಈ ವಕೀಲರಿಬ್ಬರು ಯಾಕೆ ಸೇಫ್ ಆಗಿ ಇಡೋದಕ್ಕೆ ಮುಂದಾದ್ರು? ಇವ್ರಿಗೂ ಏನಾದ್ರೂ ಪ್ಯಾಕೇಜಸ್ ಬರ್ತಾ ಇತ್ತಾ ಅಥವಾ ಹಣದ ವಹಿವಾಟಲ್ಲಿ ಇವರು ಕೂಡ ಏನಾದ್ರೂ ಭಾಗಿ ಆಗಿದ್ರ ಅನ್ನುವಂಥ ಅನುಮಾನ ಕೂಡ ವ್ಯಕ್ತ ಆಗ್ತಾ ಇರುವಂತದ್ದು. ಇನ್ನ ನೋಡಿ, ಹನ್ನೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಇವರಿಗೆ ಹಾಜರಾಗುವಂತೆ ಮತ್ತೊಂದು ನೋಟಿಸ್ ಅನ್ನ ಇಶ್ಯೂ ಮಾಡ್ತಾರೆ. ಫಸ್ಟ್ ನೋಟಿಸು ಎಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇಶ್ಯೂ ಆಗುತ್ತೆ. ಅದಾದ ನಂತರ ಹನ್ನೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಹಾಜರಾಗ್ಲೇಬೇಕು ಅಂತ ನೋಟಿಸ್ ಅನ್ನ ಇಶ್ಯೂ ಮಾಡ್ತಾರೆ. ಇನ್ನು ಪ್ರತ್ಯೇಕವಾಗಿ ಧೀರಜ್ ಹಾಗೆ ಅನನ್ಯ ಗೌಡಗೆ ನೋಟಿಸ್ ಅನ್ನ ಇಶ್ಯೂ ಮಾಡಿರುವಂತದ್ದು. ಪೊಲೀಸ್ ಉಪಾಧೀಕ್ಷಕ ವಿಜಯ್ ಪ್ರಸಾದ್ ನೀಡಿದಂತಹ ನೋಟಿಸ್ ಇದು. ಬಂಟ್ವಾಳ ಉಪವಿಭಾಗ ಡಿವೈಎಸ್ಪಿ ವಿಜಯ್ ಪ್ರಸಾದ್ ನೋಟಿಸ್ ಕೊಟ್ಟರು ಕೂಡ ಉತ್ತರವನ್ನ ಕೊಡದೆ ಸುಮ್ಮನಾಗಿದ್ದು ಯಾಕೆ? ಪ್ರತ್ಯೇಕವಾಗಿ ಧೀರಜ್ ಹಾಗೆ ಅನನ್ಯ ಗೌಡಗೆ ನೋಟಿಸ್ ಅನ್ನ ಕೊಟ್ಟಿರ್ತಾರೆ. ಪೊಲೀಸ್ ಉಪಾಧೀಕ್ಷಕ ವಿಜಯ್ ಪ್ರಸಾದ್ ಕೊಟ್ಟಿರ್ತಾರೆ ನೋಟಿಸ್ ಅನ್ನ.